ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ನಾವು ಬಾಬಾರವರಲ್ಲಿ ನಂಬಿಕೆ ಇಟ್ಟು ನಡೀತಾ ಇದ್ದೀವಿ, ಹಾಗೆ ಬಾಬಾರವರನ್ನು ಅನೇಕ ರೀತಿಯಲ್ಲಿ ಪ್ರಾರ್ಥಿಸ್ತಾ ಇದ್ದೀವಿ, ಆದರೂ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇಲ್ಲ. ಹಾಗೆ ಬಾಬಾರವರ ಪೂಜೆ ವ್ರತ ಮಾಡ್ತಾ ಇದ್ರೂ ಕೂಡ ಏನೂ ನಮ್ಮ ಜೀವನದಲ್ಲಿ ಸರಿ ಆಗ್ತಾ ಇಲ್ಲ ಅಂತ ಹೇಳೋರು ಕೂಡ ಇದ್ದಾರೆ. ಹಾಗೆ ಬಾಬಾರವರ ವ್ರತ ಪೂಜೆಗಳನ್ನು ಮಾಡಿದ ಮೇಲೆ ತುಂಬ ರೀತಿಯ ಆಶೀರ್ವಾದದ ಫಲಗಳನ್ನು ನಾನು ಪಡೆದಿದ್ದೀನಿ. ನನ್ನ ಜೀವನದಲ್ಲಿ ಅತ್ಯುತ್ತಮವಾದ ರೀತಿಯಲ್ಲಿ ಬದಲಾವಣೆಗಳಾಗಿದ್ದಾವೆ. ನಾನು ಕೂಡ ಬದಲಾಗಿದ್ದೀನಿ, ನನ್ನ ಕುಟುಂಬ ಕೂಡ ಒಳ್ಳೆಯ ರೀತಿಯಲ್ಲಿ ಬದಲಾಗಿದೆ. ಈಗ ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಲೆಸಿದಂತಾಗಿದೆ ಅಂತ ಕೂಡ ಹೇಳಿದ್ದಾರೆ ಸ್ನೇಹಿತರೆ ಎಷ್ಟೋ ಜನ. ಹಾಗೆ ನಾನು ಬಾಬಾರವರನ್ನು ಮೊದಲು ಪೂಜೆ ಮಾಡ್ತಾ ಇದ್ದೆ. ಈಗ ಒಂದು 5 ವರ್ಷದ ಹಿಂದೆ ನಾನು ಬಾಬಾರವರನ್ನ ಪೂಜೆ ಮಾಡ್ತಾಯಿದ್ದೆ, ಈಗ ಬಿಟ್ಟಿದ್ದೀನಿ. ಈಗ ನಿಮ್ಮ ಸಂದೇಶಗಳನ್ನು ಕೇಳಿದ ಮೇಲೆ ನನಗೆ ಮತ್ತೆ ಬಾಬಾರವರ ಕಡೆ ಮರಳಿ ಬಂದಿದ್ದೀನಿ ಅಂತ ಹೇಳಿದವರು ಕೂಡ ಇದ್ದಾರೆ ಸ್ನೇಹಿತರೆ. ಇದು ಸಂದೇಶಗಳ ಮೂಲಕ ಮರಳಿ ಬಂದಿದ್ದಾರೋ ಇಲ್ಲ ಗೊತ್ತಿಲ್ಲ, ಆದರೆ ಬಾಬಾರವರು ಮಾತ್ರ ತನ್ನ ಭಕ್ತರನ್ನು ಬಾಬಾರವರು ತನ್ನ ಭಕ್ತರನ್ನು ಸೆಳಿಬೇಕು ಅಂತ ಹೇಳಿ ತೀರ್ಮಾನ ಮಾಡಿದರು, ತನ್ನ ಕಡೆ ಸೆಳ್ಕೋಬೇಕು ಅಂತ ತೀರ್ಮಾನ ಮಾಡಿದರು ಅಂದರೆ ಸಪ್ತ ಸಾಗರಗಳ ಆಚೆನೇ ಇರಲಿ, ಅವರನ್ನು ಗುಬ್ಬಿಯ ಕಾಲಿಗೆ ದಾರ ಕಟ್ಟಿ ಎಳೆಯುವಂತೆ ಎಳ್ಕೊಂಡು ಬರ್ತಾರೆ ಸ್ನೇಹಿತರೆ. ಇದು ಸಚ್ಚರಿತ್ರೆಯಲ್ಲಿ ಕೂಡ ಅವ್ರು ಹೇಳಿದ್ದಾರೆ. ವರ್ಷಗಳ ಹಿಂದೆ ಬಾಬಾರವರ ಪೂಜೆ ಮಾಡಿದ್ದೆ, ಮದುವೆ ಆದಮೇಲೆ ಬಿಟ್ಬಿಟ್ಟೆ, ಮಗು ಆದಮೇಲೆ ಬಿಟ್ಬಿಟ್ಟೆ, ಅತ್ತೆ ಮನೆಗೆ ಬಂದಮೇಲೆ ಬಿಟ್ಬಿಟ್ಟೆ, ಈ ರೀತಿ ಅನೇಕ ಕಾರಣಗಳನ್ನು ಕೊಟ್ಟರೂ ಕೂಡ ಮತ್ತೆ ನಾವು ಬಾಬಾರವರೆಡೆಗೆ ಬಂದಿದ್ದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಅಂದರೆ ಖಂಡಿತವಾಗಿ ಅದು ಗುರು ಪ್ರೇರಣೆಯಿಂದ ಮಾತ್ರ ಆಗಿರುತ್ತೆ. ಅವರು ತನ್ನ ಭಕ್ತರನ್ನು ತನ್ನ ಕಡೆ ಆಕರ್ಷಿಸದೆ ಅವ್ರು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಯಾವುದಾದ್ರೂ ಜನ್ಮದಲ್ಲಿ ಬಾಬಾರವರನ್ನ ಪೂಜಿಸಿದ್ವಿ, ಇಲ್ಲ ಇದೇ ಜನ್ಮದಲ್ಲಿ ನಾವು ಬಾಬಾರವರನ್ನ ಆರಾಧನೆ ಮಾಡ್ತಿದ್ವಿ, ಈಗ ಬಿಟ್ಬಿಟ್ಟಿದ್ದೀವಿ ಅಂದರೆ, ಆದರೆ ನಾವು ಬಿಟ್ಟಿರ್ತೀವಿ, ಬಾಬಾ ಎಂದಿಗೂ ನಮ್ಮನ್ನು ಬಿಡಲ್ಲ ಸ್ನೇಹಿತರೆ. ನಾವು ಅವರ ಕೈಯನ್ನು ಬಿಟ್ಟಿರ್ಬೋದು, ಗ್ಯಾಪ್ ಮಾಡಿರ್ಬೋದು, ಒಂದು 5-10 ವರ್ಷ ಬಾಬಾರ ಹತ್ರ ಹೋಗದೆ ಪೂಜೆ ಮಾಡದೆ ಈ ರೀತಿ ಗ್ಯಾಪ್ ಆಗಿರ್ಬೋದು. ಆದರೆ ಬಾಬಾ ಮಾತ್ರ ನಿರಂತರವಾಗಿ ನಮ್ಮ ಕೈಯನ್ನು ಹಿಡಿದಿರ್ತಾರೆ. ಯಾಕಂದರೆ ಮನುಷ್ಯ ಮಾತಿಗೆ ತಪ್ಪೋದು, ಗುರುಗಳು ಯಾವತ್ತೂ ಮಾತಿಗೆ ತಪ್ಪೋದಿಲ್ಲ ಸ್ನೇಹಿತರೆ. ಯಾಕಂದರೆ ನಾವು 5 ವರ್ಷಗಳ ಹಿಂದೆ ಬಾಬಾರವರನ್ನು ಪೂಜಿಸ್ತಿದ್ವಿ ಅಂದಾಗ ಅವರಲ್ಲಿ ಸಮರ್ಪಣೆಯಾದ ತಕ್ಷಣವೇ ಅವ್ರು ನಮ್ಮ ಕೈ ಹಿಡಿದು ಮುನ್ನಡೆಸ್ತಾ ಇರ್ತಾರೆ. ಆದರೆ ಆ ಸಮಯದಲ್ಲಿ ತಕ್ಷಣಕ್ಕೆ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ನಾವು ಗುರುವಿನಲ್ಲಿ ನಂಬಿಕೆ ಕಳ್ಕೊಂಡು ಹಿಂದೆ ಹೋಗಿರ್ತೀವಿ, ಅಪನಂಬಿಕೆ ಬಂದು ನಾವು ಹಿಂದೆ ಸರಿದಿರ್ತೀವಿ. ಆದರೆ ಗುರು ನಮ್ಮ ಕೈ ಹಿಡಿದಿರ್ತಾರಲ್ಲ, ಅವರು ನಮ್ಮ ಹಾಗಲ್ಲಲ್ಲ. ಒಂದು ಸಾರಿ ಬಾಬಾ ಭರವಸೆ ಕೊಟ್ಟರು ಅಂದರೆ ತಮ್ಮ ಭರವಸೆಗಳಿಂದ ಅವ್ರು ಎಂದಿಗೂ ಹಿಂದೆ ಸರಿಯೋದಿಲ್ಲ. ತಮ್ಮ ಭರವಸೆಗಳಲ್ಲಿ ಅವರು ಎಂದಿಗೂ ಸಚೇತವಾಗಿರೋದ್ರಿಂದಲೇ ಶಿರಡಿಗೆ ಅಷ್ಟೊಂದು ಜನಸಂಖ್ಯೆ ಹೆಚ್ಚಾಗ್ತಾ ಇರೋದು ಸ್ನೇಹಿತರೆ. ಹಾಗಾಗಿ ಅವರು ಮತ್ತೆ ತನ್ನ ಭಕ್ತರನ್ನು ತನ್ನ ಕಡೆ ಕರ್ಕೊಂಡೇ ಕರ್ಕೊಳ್ತಾರೆ, ಒಂದಲ್ಲ ಒಂದು ರೀತಿಯಲ್ಲಿ ಅವರನ್ನು ಉದ್ಧರಿಸೇ ಉದ್ಧರಿಸ್ತಾರೆ. ಯಾಕಂದರೆ ನಾವು ಸಮಸ್ಯೆ ಇಟ್ಟು ಬಾಬಾರವರಲ್ಲಿ ಶರಣಾಗಿರ್ತೀವಿ. ಸಮಸ್ಯೆ ಪರಿಹಾರ ಆಗೋದಕ್ಕಿಂತ ಮೊದಲೇ ಬಹಳ ತಿಂಗಳಾಗ್ಬಿಡ್ತಪ್ಪ, ಬಹಳ ವರ್ಷ ಆಗ್ಬಿಡ್ತಪ್ಪ, ಬಾಬಾರವರನ್ನ ಪೂಜೆ ಮಾಡ್ತಾ ಇದ್ದೆ, ಆದರೂ ಕೂಡ ಏನೂ ಪರಿಹಾರ ಸಿಕ್ಕಿಲ್ಲ ಅಂತೇಳಿ ನಾವು ಅನುಮಾನ ಪಟ್ಟು ಹಿಂದೆ ಸರಿದಿರ್ತೀವಿ. ಆದರೆ ಗುರುಗಳು ನಮ್ಮ ಕೈ ಹಿಡಿದಿರ್ತಾರಲ್ಲ, ಅವ್ರು ಯಾವತ್ತೂ ಆ ಕ್ರಿಯೆ ನಡೀತಾನೇ ಇರುತ್ತೆ. ಮತ್ತೊಮ್ಮೆ ನಾವು ಮರಳಿ ಅವರತ್ತ ಹೋಗುವಂಥ ಸ್ಥಿತಿ ಬಂದೇ ಬರುತ್ತೆ ಸ್ನೇಹಿತರೆ. ಅವ್ರಿಗೆ ಗೊತ್ತಿರತ್ತೆ, ಈಗ ಇವಳು ನನ್ನನ್ನು ಅನುಮಾನಪಟ್ಟು ಬಿಟ್ಟು ಹೋಗಿದ್ದಾಳೆ, ಇವಳ ಮನಸ್ಸು ಎಲ್ಲೂ ಸ್ಥಿರವಾಗಿ ನಿಲ್ಲಲ್ಲ, ಚಂಚಲ ಮನಸ್ಥಿತಿ ಅಳಿದ ತಕ್ಷಣ ಇವಳು ಮತ್ತೆ ನನ್ನ ಹತ್ರ ಮರಳಿ ಬಂದೇ ಬರ್ತಾಳೆ ಅಂತ ಹೇಳಿ ಬಾಬಾರವರಿಗೆ ತಿಳಿದಿರುತ್ತೆ. ಅವರು ಕಾಯ್ತಾ ಇರ್ತಾರೆ ಸ್ನೇಹಿತರೆ. ಆ ಕಾಯುವಿಕೆಯ ಕೆಲಸ ಬಾಬಾರವರು ನಮ್ಮ ಪರವಾಗಿ ಮಾಡ್ತಾನೆ ಇರ್ತಾರೆ. ಅದು ಜನ್ಮ ಜನ್ಮಗಳಾದರೂ ಇಲ್ಲ. ಆ ಸಮಯದಲ್ಲಿ ನಾವು ಅವರ ಹತ್ರ ಹೋಗಿ ಮತ್ತೊಮ್ಮೆ ಶರಣಾದಾಗ ಆ ನಮ್ಮ ಇಚ್ಛೆಗಳನ್ನು ಅವರು ಪರಿಪೂರ್ಣಗೊಳಿಸ್ಕೊಡ್ತಾರೆ. ಯಾಕಂದರೆ ನಾವು ಎರಡನೇ ಸರಿ ಬಾಬಾರವರ ಹತ್ರ ಹೋಗಿದ್ದೀವಿ ಅಂದರೆ ಹಿಂದಿನ ಸರಿ ಮಾಡಿದ ತಪ್ಪಿಗೆ ಕ್ಷಮೆಯನ್ನು ಯಾಚಿಸ್ತೀವಿ. ಬಾಬಾ, ನಾನು ಹಿಂದೆ ನಿನ್ನನ್ನು ಪೂಜೆ ಮಾಡ್ತಿದ್ದೆ, ಅನೇಕ ಕಾರಣಗಳಿಂದ ಬಿಟ್ಬಿಟ್ಟಿದ್ದೆ, ತಪ್ಪಾಯಿತು, ಕ್ಷಮಿಸ್ಬಿಡು ಬಾಬಾ, ನಾನು ಮತ್ತೊಮ್ಮೆ ನಿನ್ನನ್ನು ನಂಬಿ ನಿನ್ನ ಪಾದಗಳಿಗೆ ಶರಣಾಗಿದ್ದೀನಿ, ನನ್ನ ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಡು ತಂದೆ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀವಲ್ಲ, ಅದಕ್ಕೆ ತಕ್ಕ ಫಲವು ನಮಗೆ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಯಾವ ಗುರುನೂ ನಂಬಲ್ಲ, ಯಾವ ದೇವರನ್ನೂ ನಂಬಲ್ಲ. ಎಷ್ಟು ಪೂಜೆ ಮಾಡಿದರೂ ನಮ್ಮ ಹಣೆ ಬರಹ ಬದಲಾಗಲ್ಲ, ವಿಧಿ ಬರಹ ಬದಲಾಗಲ್ಲ. ಅದನ್ನು ಒಪ್ಕೊಂಡೇ ನಾವು ಜೀವನ ಮಾಡಬೇಕು. ಇಲ್ಲಿ ಏನು ಸಿಕ್ಕರೂ ಅದಕ್ಕೆ ಆಧಾರವಾಗಿ ಸಿಗುತ್ತೆ ಅನ್ನೋದು ಸತ್ಯವಾಗಿರ್ಬೋದು, ಅದು ಬದಲಿಸಿಕೊಳ್ಳಲಾಗದ ಅಸತ್ಯ ಅಂತೂ ಅಲ್ಲೇ ಅಲ್ಲ ಸ್ನೇಹಿತರೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಷ್ಟೇ. ಭಕ್ತ ಮಾರ್ಕಂಡೇಯನ ವಯಸ್ಸು 12 ವರ್ಷ ಆಗಿತ್ತು. 12 ವರ್ಷ ಆದಮೇಲೆ ಅವನಿಗೆ ಸಾವಿತ್ತು. ಅದು ವಿಧಿಲಿಖಿತ ಕರ್ಮ ಆಗಿತ್ತು ಒಂದು. ಆದರೂ ಕೂಡ ಅವನು ದೃಢವಾದ ಮನಸ್ಥಿತಿಯಿಂದ ಭಗವಂತನಲ್ಲಿ ಧ್ಯಾನ ಮಾಡ್ದ. ತನ್ನ ತಂದೆ ತಾಯಿಗೋಸ್ಕರ ನಾನು ಬದುಕಬೇಕು, ಅವರು ಕಣ್ಣೀರು ಹಾಕ್ತಾ ಇದ್ದಾರೆ, ಹಾಗಾಗಿ ನನ್ನ ಆಯಸ್ಸನ್ನು ಹೆಚ್ಚುಗೊಳಿಸು ಅಂತೇಳಿ ಅವನು ನಿಷ್ಠೆಯಿಂದ ಹಗಲು ರಾತ್ರಿ ಹಗಲು ರಾತ್ರಿ ಅನ್ನದೇ ಭಗವಂತನಲ್ಲಿ ತನ್ನ ಮನಸ್ಸನ್ನು ಸ್ಥಿರಗೊಳಿಸಿ ಧ್ಯಾನ ಮಾಡ್ದ. ಆ ಧ್ಯಾನಕ್ಕೆ, ಅವನ ಭಕ್ತಿಗೆ ಭಗವಂತ ಒಲಿದು ಅವನಿಗೆ ಆಶೀರ್ವಾದ ಮಾಡಿದರು. ಇದಕ್ಕೂ ನೀವು ಹೇಳ್ಬೋದು, ಅದು ಹಿಂದಿನ ಕಾಲ, ಇದು ಈಗಿನ ಕಾಲ, ಅಸಾಧ್ಯ ಅಂತೇಳಿ. ಸ್ನೇಹಿತರೆ, ಕಾಲ ಬದಲಾಗಿಲ್ಲ, ಮನುಷ್ಯ ಬದಲಾಗಿದ್ದಾನೆ. ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ. ಈಗೂ ಕೂಡ ಸಾಧನೆ ಮಾಡೋ ಮನಸ್ಥಿತಿ, ಧೈರ್ಯ, ಉತ್ಸಾಹ, ಆತ್ಮವಿಶ್ವಾಸ, ಅಂತಹ ಭಾವ, ಅಂಥ ಲಕ್ಷ್ಯ, ಅಂಥ ಭಕ್ತಿ ನಿಮ್ಮಲ್ಲಿದ್ದರೆ ಅಂತಹ ಫಲ ಖಂಡಿತ ಸಿಗತ್ತೆ ಸ್ನೇಹಿತರೆ. ಈ ಸೃಷ್ಟಿ ಬದಲಾಗಿಲ್ಲ, ಕಾಲಗಳು ಬದಲಾಗಿಲ್ಲ, ಮನುಷ್ಯನ ನಡೆ ನುಡಿ, ರೀತಿ ನೀತಿ, ಅವನ ವರ್ತನೆಗಳು ಬದಲಾಗಿದಾವಷ್ಟೇ. ಕಾಲ ಬದಲಾಗಿದೆ ಅಂದರೆ ಭಗವಂತನೂ ಬದಲಾಗಬೇಕಾಗಿತ್ತು ತಾನೇ. ಗಣಪತಿ, ಸಾಯಿಬಾಬಾ, ಈಶ್ವರ, ಬ್ರಹ್ಮ, ನಾರಾಯಣ, ಶಿವ, ಲಕ್ಷ್ಮಿ, ಸರಸ್ವತಿ, ದುರ್ಗೆ, ಕಾಳಿ, ಮಾರಿಕಾಂಬೆ, ದುರ್ಗಾಂಬೆ, ಪಂಚಭೂತಗಳು, ಸೂರ್ಯ, ಚಂದ್ರ, ಆಕಾಶ, ನಕ್ಷತ್ರ, ಭೂಮಿ ಎಲ್ಲವೂ ಬದಲಾಗಬೇಕಾಗಿತ್ತು ತಾನೇ. ಅವರೆಲ್ಲ ಯಾಕೆ ಹಾಗೆ ಇದ್ದಾರೆ? ಅನಾದಿ ಕಾಲದಲ್ಲೂ ಲಕ್ಷ್ಮಿಯನ್ನು ಪೂಜಿಸ್ತಿದ್ರು, ಈಗೂ ನಾವು ಈ ಕಲಿಯುಗದಲ್ಲೂ ಲಕ್ಷ್ಮಿಯನ್ನು ಪೂಜಿಸ್ತಿದ್ವಿ ಅಂದರೆ ಅವಳು ಬದಲಾಗಿಲ್ಲ, ನಾವು ಬದಲಾಗಿದ್ದೀವಿ ಅಂತ ಹೇಳಿ ಇದರಲ್ಲೇ ತಿಳ್ಕೊಳ್ರಿ ಸ್ನೇಹಿತರೆ. ನಾವು ಬದಲಾಗಿ ಇನ್ನೊಬ್ಬರ ಮೇಲೆ ಬೆರಳು ಮಾಡಿ ತೋರಿಸೋದೇ ತಾನೇ ಮನುಷ್ಯನ ಸಹಜ ಗುಣ. ನಾವು ಈಗ ನಮ್ಮ ರೀತಿ ನೀತಿ ಸ್ಟೇಟಸ್ಗಳಿಂದ ಬದಲಾಗಿದ್ದೀವಿ ಹೊರತು ಅಲ್ಲ, ಆ ಕಾಲ ಈ ಸೃಷ್ಟಿ ಎಲ್ಲಿದೆಯೋ ಅಲ್ಲೇ ಇದೆ. ನಾವು ಮಾತ್ರ ನಮ್ಮ ಪಯಣವನ್ನು, ನಾವು ಮಾತ್ರ ಜನನ ಮರಣಗಳೆಂಬ ವ್ಯೂಹಕ್ಕೆ ಸಿಲುಕಿ ಸಾಯ್ತೀವಿ, ಹುಡ್ತೀವಿ, ಸಾಯ್ತೀವಿ, ಹುಡ್ತೀವಿ ಸ್ನೇಹಿತರೆ. ಕಾಲ ಬದಲಾಗಿಲ್ಲ. ಹಾಗಾಗಿ ನಾವು ಆ ಕಾಲದಲ್ಲೂ ಏನಾದರೂ ಭಗವಂತನ ಸೇವೆ ಮಾಡಿ ಸಿದ್ಧಿ ಪಡಿಸ್ಕೊಳ್ತಿದ್ವಿ ಅನ್ನೋದು ಎಷ್ಟು ಸತ್ಯನೋ, ಈ ಕಾಲದಲ್ಲೂ ಕೂಡ ನಾವು ಅಷ್ಟೇ ನಿಷ್ಠೆಯಿಂದ ಶುದ್ಧ ಭಾವದಿಂದ ಭಗವಂತನಿಗೆ ಶರಣಾದರೆ ಖಂಡಿತವಾಗಿಯೂ ನಾವು ಏನನ್ನು ಇಚ್ಛಿಸ್ತಾ ಇದ್ದೀವೋ ಅದು ಸಿಕ್ಕೇ ಸಿಗತ್ತೆ ಸ್ನೇಹಿತರೆ. ನಂಬಿಕೆ, ವಿಶ್ವಾಸ ದೃಢವಾಗಿರಬೇಕು, ಭಕ್ತಿಯ ಭಾವ ಶುದ್ಧವಾಗಿರ್ಬೇಕಷ್ಟೇ. ಯಾಕಂದರೆ ಭಗವಂತ ಯಾವಾಗಲೂ ಭಕ್ತಿಯ ಹಸಿವಿನಿಂದ ನರಳ್ತಾ ಇರ್ತಾನಂತೆ. ನಾವು ಕೊಡುವ ನೈವೇದ್ಯದಿಂದ ಅವನು ಯಾವತ್ತೂ ತೃಪ್ತಿ ಆಗೋದಿಲ್ಲ. ನಾವು ನಮ್ಮ ತೃಪ್ತಿಗೆ ಭಗವಂತನಿಗೆ ಆ ನೈವೇದ್ಯ ಕೊಡ್ತೀವಿ. ಆಗ ಆ ಭಗವಂತ ನನ್ನ ಮಗಳು ನನಗೋಸ್ಕರ ಒಂದು ಪ್ರೀತಿಯಿಂದ ನೈವೇದ್ಯ ತಂದಿದ್ದಾಳೆ ಅಂತೇಳಿ ಅದನ್ನು ಅವರು ಪ್ರೀತಿಯಿಂದ ಸ್ವೀಕರಿಸ್ತಾರೆ. ಅವರಿಗೆ ಆಹಾರದ ಮೇಲೆ ಯಾವುದೇ ರೀತಿ ವ್ಯಾಮೋಹ ಇಲ್ಲ. ಯಾಕಂದರೆ ಈ ಸೃಷ್ಟಿಯೇ ಅವರಾಗಿದ್ದಾರಲ್ವ ಸ್ನೇಹಿತರೆ. ಹಾಗಾಗಿ ಭಗವಂತನಿಗೆ ನಾವು ಶುದ್ಧವಾದ ಭಕ್ತಿ ಕೊಟ್ಟರೆ ಸಾಕು, ಅವರು ಜ್ಞಾನದ ಅರಿವನ್ನು ಕೊಡ್ತಾರೆ, ಭಗವಂತನ ಸಾಕ್ಷಾತ್ ರೂಪವನ್ನು ತೋರಿಸ್ತಾರೆ, ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾರೆ. ಅದು ಬಿಟ್ಟು ಪ್ರಯತ್ನ ಪಡೋ ಮಾತೇ ಬಿಟ್ಟು ನಮ್ಮ ಹಣೆ ಬರನೇ ಇಷ್ಟು ಅಂತೇಳಿ ಒಪ್ಕೊಳ್ತಾ ಇದ್ದೀವಿ ಅಂದರೆ ನಮಗಿಂತ ಮುಟ್ಟಾಳರು ಯಾರೂ ಇಲ್ಲ ಸ್ನೇಹಿತರೆ. ನಾವು ಮುಟ್ಟಬೇಕೆಂದಿರುವ ಗುರಿ ನಮ್ಮದಾಗಿದ್ದರೂ ಅದಕ್ಕಾಗಿ ನಾವು ಶ್ರಮ ಪಡಲೇಬೇಕು. 1ನೇ ತರಗತಿಯಲ್ಲಿ ಓದ್ತಾ ಇದ್ದೀವಿ ಅಂದಾಗ ಆ ಗುರುವಿನ ಮಾರ್ಗದರ್ಶನದಲ್ಲಿ ನಾವು ಸಾಗಬೇಕು, ಅವರು ಹೇಳಿಕೊಟ್ಟ ಪಾಠವನ್ನು ಕಲಿಬೇಕು, ಅದನ್ನ ಅರ್ಥ ಮಾಡಿಕೊಂಡು ನಾವೊಂದ್ಸರಿ ಅದನ್ನು ಪುನರಾವರ್ತಿಸಿ ಶ್ರಮ ಪಡಬೇಕು. ಆಗ ಗುರುವಿಟ್ಟ ಪರೀಕ್ಷೆಯಲ್ಲಿ ನಾವು ಪಾಸ್ ಆಗ್ತೀವಿ, ಮುಂದಿನ ತರಗತಿಗೆ ಹೋಗ್ತೀವಿ. ಹಾಗೆ ಸ್ನೇಹಿತರೆ, ಜೀವನ ಕೂಡ ಅನೇಕ ರೀತಿಯ ಕರ್ಮಗಳಿಂದ ಪಾಠಗಳಿಂದ ಕೂಡಿರುತ್ತೆ ಸ್ನೇಹಿತರೆ. ಅದರಲ್ಲಿ ನಾವು ಯಾವ ರೀತಿಯ ಕರ್ಮವನ್ನು ಆಯ್ಕೆ ಮಾಡ್ಕೊಳ್ತೀವೋ ಅದೇ ರೀತಿಯ ಜೀವನ ನಮ್ಮದಾಗತ್ತೆ. ಒಳ್ಳೆಯ ದಾರಿಯಲ್ಲಿ ಸಾಗಿ ಗೆಲುವನ್ನು ಪಡ್ಕೊಳ್ಳೋದು ಸ್ವಲ್ಪ ಕಷ್ಟನೇ, ಇಲ್ಲ ಅಂತ ಅಲ್ಲ. ಆದರೆ ಅದು ಎಂದಿಗೂ ನಮಗೆ ಕೆಟ್ಟದ್ದು ಮಾಡೋದಿಲ್ಲ. ಸರಳ ಜೀವನ ಕೊಡ್ಬೋದು, ಆದರೆ ಶಾಶ್ವತವಾದ ನೆಮ್ಮದಿ, ಸುಖ, ಶಾಂತಿಯನ್ನು ಕೊಡುತ್ತೆ ಸ್ನೇಹಿತರೆ. ಆರೋಗ್ಯವನ್ನು ಕೂಡ ಕೊಡುತ್ತೆ. ಅದೇ ನಾವು ಬೇಗನೆ ಶ್ರೀಮಂತರಾಗಬೇಕು, ಬೇಗನೆ ಸ್ಟೇಟಸನ್ನು ಗಳಿಸ್ಕೊಳ್ಬೇಕು, ಸಂಪತ್ತನ್ನು ಅಭಿವೃದ್ಧಿಪಡಿಸ್ಕೊಳ್ಬೇಕು, ನಮ್ಮ ಜೀವನದ ಎಲ್ಲ ಇಚ್ಛೆಗಳನ್ನು ಪೂರೈಸ್ಕೊಂಡು ಬಿಡಬೇಕು ಅಂತೇಳಿ ಏನು ಹಂಬಲಿಸಿ ಒತ್ತಡದಲ್ಲಿ ದುಡಿಲಿಕ್ಕೆ ಶುರು ಮಾಡ್ತೀವಲ್ಲ, ಆಗ ನಮಗೆ ಮಾನಸಿಕ ಖಿನ್ನತೆಗಳು ಹೆಚ್ಚಾಗ್ತವೆ. ಜೀವನದಲ್ಲಿ ಆಸೆಗಳು ಎಷ್ಟು ಹೆಚ್ಚಾಗ್ತಾ ಹೋಗ್ತವೋ ಅಷ್ಟೇ ನಮಗೆ ಜೀವನದಲ್ಲಿ ನಿರಾಸೆ, ಖಿನ್ನತೆಗಳು ಬಾಧಿಸಲಿಕ್ಕೆ ಶುರುವಾಗ್ತವೆ. ಒತ್ತಡ ಜಾಸ್ತಿ ಆದಾಗ ಅನಾರೋಗ್ಯದ ಸಮಸ್ಯೆ ಉಂಟಾಗತ್ತೆ. ಅನಾರೋಗ್ಯದ ಸಮಸ್ಯೆಗೆ ಮೂಲ ಕಾರಣ ನಾವೇ ಆಗಿರ್ತೀವಿ. ಒಂದೊಂದು ಸರಿ ನಮ್ಮ ಅತಿ ಆಸೆ ಆಗಿರುತ್ತೆ. ತಿನ್ನೋದ್ರಲ್ಲೂ ಹಿಡ್ತಾ ಇರೋದಿಲ್ಲ, ಮಾತಾಡೋದ್ರಲ್ಲೂ ಹಿಡ್ತಾ ಇರೋದಿಲ್ಲ, ಉಡುಗೆ ತೊಡುಗೆ ಖರ್ಚು ಮಾಡೋದ್ರಲ್ಲೂ ಕೂಡ ನಮಗೆ ಹಿಡ್ತಾ ಇರೋದಿಲ್ಲ. ಇಂತಹ ಸಂದರ್ಭದಲ್ಲಿ ಸಮಸ್ಯೆಯ ಸುಳಿಗೆ ನಾವು ಸಿಲ್ಕೋದು ಸ್ನೇಹಿತರೆ. ಹಾಗಾಗಿ ಜೀವನದಲ್ಲಿ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ನೆಮ್ಮದಿ, ಸುಖ, ಶಾಂತಿ ಹಾಗೆ ಸಂತೋಷದಿಂದ ಇರಲಿಕ್ಕೆ ಎಷ್ಟು ಬೇಕೋ ಅಷ್ಟರ ಮಟ್ಟಿಗೆ ನಾವು ಜೀವನವನ್ನು ಸಾಗಿಸ್ತಾ ಮತ್ತೆ ಉನ್ನತಿಗಾಗಿ ಶ್ರಮಿಸೋಣ. ಇನ್ನೂ ಹೆಚ್ಚಿನ ಸಾಧನೆ ಮಾಡಬಾರ್ದು ಅಂತ ಏನಿಲ್ಲ, ಇನ್ನೂ ಹೆಚ್ಚು ಗಳಿಸಲಿಕ್ಕೆ ಶ್ರಮ ಪಡ್ರಿ. ಆದರೆ ಈಗಿರುವ ಜೀವನವನ್ನು ಕಳ್ಕೊಬೇಡ್ರಿ. ಈಗಿರುವ ಸುಖ, ಶಾಂತಿಯನ್ನು, ನೆಮ್ಮದಿಯನ್ನು ಕಳ್ಕೊಂಡು ಇನ್ನೂ ಬೇಕು ಇನ್ನೂ ಬೇಕು ಅಂತ ಹೇಳಿ ಹಂಬಲಿಸ್ಬೇಡ್ರಿ. ಇರೋದ್ರಲ್ಲೇ ತೃಪ್ತಿಕರವಾದ ಜೀವನವನ್ನು ಸಾಗಿಸ್ತಾ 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 ಮತ್ತೆ ಮತ್ತೆ ಸಾಧನೆ ಮಾಡ್ತಾ ಹೋಗ್ರಿ, ಅದು ತಪ್ಪಾಗೋದಿಲ್ಲ. ಸ್ನೇಹಿತರೆ, ನಾವು ಮಾಡೋ ಕೆಲಸದಲ್ಲಿ ನಮಗೆ 1 ರೂಪಾಯಿ ಸಂಬಳ ಸಿಗ್ತಾ ಇದೆ ಅಂದರೆ ಅರ್ಧ ಭಾಗವನ್ನು ನಾವು ಬಳಸ್ಕೊಳ್ಳೋಣ, ಕಾಲು ಭಾಗವನ್ನು ಕೂಡಿಡೋಣ, ಇನ್ನು ಕಾಲು ಭಾಗವನ್ನು ನಮ್ಮ ಪುಣ್ಯವನ್ನು ವೃದ್ಧಿಸ್ಕೊಳ್ಳಿಕ್ಕೆ ಬಳಸ್ಕೊಳ್ಳೋಣ ಸ್ನೇಹಿತರೆ. ಯಾಕಂದರೆ ಮುಕ್ಕಾಲು ಭಾಗವನ್ನು ನಾವು ಬಳಸ್ಕೊಂಡ್ರು ಕಾಲು ಭಾಗವನ್ನು ನಮ್ಮ ಪುಣ್ಯ ವೃದ್ಧಿಗೋಸ್ಕರ ನಾವು ಬಳಸ್ಕೊಳ್ಳೇಬೇಕು ಸ್ನೇಹಿತರೆ. ಪುಣ್ಯ ವೃದ್ಧಿ ಅಂದರೆ ಸ್ನೇಹಿತರೆ ಒಳ್ಳೆಯ ದಾನ, ಧರ್ಮ, ನಿಸ್ಸಹಾಯಕರ ಸೇವೆ, ಮಾನವೀಯತೆ, ಮನುಷ್ಯತ್ವ ಗುಣಗಳನ್ನು ಹೊಂದಿ ಯಾರಿಗಾದರೂ ನಮ್ಮ ಕೈಲಾದಷ್ಟು ಸೇವೆಯನ್ನು ಮಾಡ್ತಾ ಈ ರೀತಿಯ ಸಾತ್ವಿಕ ಆಚರಣೆಗಳು ಕೂಡ ಕರ್ಮ ಅಂತ ಅನ್ಸ್ಕೊಳುತ್ತೆ. ಈ ಕರ್ಮವೇ ಪುಣ್ಯವಾಗಿ ಒಂದು ಕಡೆ ಜಮೆ ಆಗ್ತಾ ಇರುತ್ತೆ. ಏನಪ್ಪ ನಾವು ದುಡ್ಡು ಮುಂದಿನ ಭವಿಷ್ಯಕ್ಕೆ ಬೇಕು ಅಂತ ಹೇಳಿ ಏನು ಕಾಲು ಭಾಗ ಎತ್ತಿಟ್ವಲ್ಲ, ಅದೇ ಥರ ಇದು ನಮ್ಮ ಮುಂದಿನ ಜನ್ಮಕ್ಕಾಗಿರ್ಬೋದು, ಇಲ್ಲ ಮುಂದಿನ ಭವಿಷ್ಯಕ್ಕಾಗಿರ್ಬೋದು, ನಾವು ಕೂಡಿಡುವ ಪುಣ್ಯದ ಗಂಟು ಸ್ನೇಹಿತರೆ. ಅಂದರೆ ಸಂಚಿತ ಕರ್ಮ. ಸಂಚಿತ ಕರ್ಮವನ್ನೇ ನಾವು ಈ ಜನ್ಮದಲ್ಲಿ ಅನುಭವಿಸ್ತಾ ಇರೋದು. ನಾನು ಹಿಂದೆ ಸಂಚಿತ ಕರ್ಮದ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಸಂಚಿತ ಕರ್ಮ ಅಂದರೆ ಏನು ಅಂದರೆ, ಹೋದ ಜನ್ಮದಲ್ಲಿ ನಾವು ಏನು ಗಳಿಸಿಟ್ಟು ಕೂಡಿಟ್ಟು ಬಂದುಬಿಟ್ಟಿರ್ತೀವಿ, ಅದನ್ನು ಒಂದು ಕಡೆ ಇಟ್ಟು ಬಂದಿರ್ತೀವಿ, ಆದರೆ ಅದನ್ನು ಖರ್ಚು ಏನು ಮಾಡ್ತಾ ಇದ್ದೀವಲ್ಲ ಪ್ರಾರಬ್ಧ ಕರ್ಮದ ಹೆಸರಲ್ಲಿ, ಅದೇ ಈಗಿನ ವರ್ತಮಾನ. ಅದನ್ನೇ ನಾವಿಲ್ಲಿ ಖರ್ಚು ಮಾಡ್ತಾ ಇರೋದು. ಜೀವನದಲ್ಲಿ 20 ವರ್ಷ ನಾವು ತುಂಬ ಚೆನ್ನಾಗಿದ್ವಿ, ಯಾವುದೇ ರೀತಿ ಕೊರತೆಗಳಿರಲಿಲ್ಲ. 20 ವರ್ಷ ಆದಮೇಲೆ ನಮಗೆ ಸಮಸ್ಯೆಗಳು ಶುರುವಾದವು ಅಂತೀವಲ್ಲ, ಹಾಗೆ ಸ್ನೇಹಿತರೆ 20 ವರ್ಷಗಳ ಕೂತ್ಕೊಂಡು ಊಟ ಮಾಡೋಷ್ಟು ಪುಣ್ಯವನ್ನು ಗಳಿಸಿಟ್ಟು ಬಂದಿರ್ತೀವಿ. ಅದು ಖರ್ಚಾದ ಮೇಲೆ 20 ವರ್ಷಗಳು ಕೂತ್ಕೊಂಡು ಸುಖವನ್ನು ಭೋಗಿಸಿದ ನಂತರ ಆ ಸಂಚಿತ ಕರ್ಮದಲ್ಲಿ ಮುಂದೆ ನಾವು ಕೆಟ್ಟದ್ದು ಮಾಡಿಟ್ಟಿರ್ತೀವಿ, ಅದು ನಮಗೆ ಭೋಗಿಸುವ ಕಾಲ ಸಿಗುತ್ತೆ. ಇಲ್ಲ ಈ ಪುಣ್ಯವನ್ನು ಭೋಗಿಸ್ಬೇಕಾದ್ರೆ ನಾವು ಯಾವುದೇ ರೀತಿ ಪುಣ್ಯ ಕಾರ್ಯಗಳನ್ನು ಮಾಡದೆ ಮನುಷ್ಯತ್ವ ಮೀರಿ ವರ್ತನೆ ಮಾಡಿದಾಗ ಅದು ಕೂಡ ಪ್ರಾರಬ್ಧ ಕರ್ಮದಂತೆ ನಮಗೆ ಕಾಡುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಸುಖದಲ್ಲೇ ಇರಲಿ ದುಃಖದಲ್ಲೇ ಇರಲಿ ಒಳ್ಳೆಯ ಕರ್ಮಗಳಂತೂ ಮಾಡಲೇಬೇಕಾಗತ್ತೆ ಸ್ನೇಹಿತರೆ. ನಮ್ಮ ಭವಿಷ್ಯಕ್ಕಾಗಿ ನಾವು ಮುಂದಿಡುವ ಡೆಪಾಸಿಟ್ ಅದು ಕರ್ಮದ ಹೆಸರಲ್ಲಿ ನಮ್ಗೆ ಸಿಕ್ಕೇ ಸಿಗುತ್ತೆ, ಒಳ್ಳೆಯದೇ ಆಗಿರಲಿ ಕೆಟ್ಟದೇ ಆಗಿರಲಿ. ಹಾಗಾಗಿ ಯಾವಾಗಲೂ ನಾನಂತೂ ಬಾಬಾನ ಹತ್ರ ಕೇಳೋದಿಷ್ಟೇ, ಕಷ್ಟ ಕೊಡು ದುಃಖ ಕೊಡು ಪರವಾಗಿಲ್ಲ, ಎದುರಿಸಿ ನಿಲ್ಲುವಂಥ ಧೈರ್ಯನೂ ಕೊಡು, ಆತ್ಮವಿಶ್ವಾಸ ಕೊಡು, ಬುದ್ಧಿವಂತಿಕೆಯನ್ನು ಕೊಡು, ಜ್ಞಾನವನ್ನು ಕೊಡು. ಇರಲಿ ಹಾಗೆ ನೀನೂ ಕೂಡ ನನ್ನ ಜೊತೆಗೆ ಇರಲೇಬೇಕು, ಸಹಾಯ ಮಾಡ್ತಾ, ರಕ್ಷಣೆ ಮಾಡ್ತಾ, ಮಾರ್ಗದರ್ಶನ ಮಾಡ್ತಾ, ಆ ಮಾರ್ಗದರ್ಶನದಲ್ಲಿ ನಾನು ಸಾಗಬೇಕು, ಇದೇ ನನ್ನ ಆಸೆ ಅಂತಲೇ ನಾನು ಯಾವಾಗಲೂ ಬಾಬಾನ ಹತ್ರ ಕೇಳ್ಕೊಳ್ಳೋದು ಸ್ನೇಹಿತರೆ. ಹಾಗಂತ ನಿಮ್ಗೆ ಯಾವುದು ಆಸೆಗಳೇ ಇಲ್ವಾ ಅಂತೇಳಿ ನೀವು ಹೇಳ್ಬೋದು. ಹಿಂದೆಲ್ಲ ತುಂಬ ಆಸೆಗಳಿದ್ವು, ಕೇಳ್ತಿದ್ದೆ, ನಂಗೆ ಬಟ್ಟೆ ಬೇಕು, ಹೂ ಬೇಕು, ಆ ಸ್ವೀಟ್ ಬೇಕು, ಈ ರೀತಿ ಎಲ್ಲ ಕೇಳ್ತಿದ್ದೆ. ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂದರೆ, ನನಗೆ ಅದು ಯಾವುದೂ ಬೇಡ, ನೀನೇ ನನಗೆ ಬೇಕು ಅನ್ನೋ ಅಷ್ಟು ಹಂಬಲ ಜಾಸ್ತಿ ಆಗಿಬಿಟ್ಟಿದೆ ಸ್ನೇಹಿತರೆ. ನೀನೇ ನನ್ನ ಜೊತೆಗಿರಬೇಕು ಅಂತಲೇ ನಾನು ಬಾಬಾನ ಹತ್ರ ಕೇಳೋದು. ಯಾವಾಗಲೂ ನಾನು ಪ್ರಾರ್ಥನೆ ಮಾಡಬೇಕಾದ್ರೆ ಬೆಳಗ್ಗೆ ಎಲ್ಲರೂ ಭರವಸೆ ಇಟ್ಟು ನಿನ್ನ ಹತ್ರ ಬಂದಿದ್ದಾರೆ, ಅವರೆಲ್ಲರ ಭರವಸೆಗಳನ್ನು ಉಳಿಸಿ, ಅವರೆಲ್ಲರ ಭರವಸೆಗಳನ್ನು ಉಳಿಸು, ಅವ್ರ ಜೀವನದಲ್ಲಿ ಇನ್ನೂ ಹೆಚ್ಚಿನ ಆತ್ಮವಿಶ್ವಾಸದೊಂದಿಗೆ, ದೃಢವಾದ ನಂಬಿಕೆಯೊಂದಿಗೆ, ಒಳ್ಳೆಯ ಕರ್ಮಗಳೊಂದಿಗೆ ಸಾಗೋ ಹಾಗೆ ಅವರಿಗೆ ಆಶೀರ್ವಾದ ಮಾಡು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ಕಷ್ಟ ಕೊಡು, ದುಃಖ ಕೊಡು, ಪರವಾಗಿಲ್ಲ, ನಾನು ಸಹಿಸ್ಕೊಳ್ತೀನಿ, ಆದರೆ ನೀನು ಮಾತ್ರ ನನ್ನ ಜೊತೆಗೆ ಇರಲೇಬೇಕು ಅಂತಲೇ ನಾನು ಪ್ರಾರ್ಥನೆ ಮಾಡ್ಕೊಳ್ಳೋದು ಸ್ನೇಹಿತರೆ. ಸ್ನೇಹಿತರೆ, ಇರೋದೊಂದು ದಿವಸ, ಸಾಯೋದೊಂದು ದಿವಸ. ಇಲ್ಲಿ ನಾವು ಏನೇ ಎಷ್ಟೇ ಗಳಿಸಿಟ್ರು ತಗೊಂಡಂತೂ ಹೋಗಲ್ಲ. ನಮ್ಮ ಹತ್ರ 10 kg ಒಡವೆಗಳಿದ್ರೂ ಕೂಡ ನಮ್ಮ ಮೇಲೆ ಒಂದು ತುಣುಕು ಬಂಗಾರವನ್ನು ಬಿಡೋದಿಲ್ಲ, ಕೊನೆ ಪಕ್ಷ ಒಂದು ಬಟ್ಟೆಯ ತುಂಡನ್ನು ಬಿಡೋದಿಲ್ಲ. ಹಾಗೆ ನಮ್ಮನ್ನು ಹೂಳ್ತಾರಂತೆ, ಇಲ್ಲ ಸುಡ್ತಾರಂತೆ ಅಲ್ವಾ ಸ್ನೇಹಿತರೆ? ಅದಕ್ಕೋಸ್ಕರ ನಾವಿಷ್ಟೆಲ್ಲ ಬಡ್ದಾಡ್ಬೇಕಾ? ನೀವು ಅಂದ್ಕೊಳ್ತೀರಾ, ಅಯ್ಯೋ ಅದು ನಮಗೋಸ್ಕರ ಅಲ್ಲ, ಮುಂದೆ ನಮ್ಮ ಮಕ್ಕಳಿಗೋಸ್ಕರ ಬಡ್ದಾಡ್ತಾ ಇದ್ದೀವಿ ಅಂತೇಳಿ. ಸ್ನೇಹಿತರೆ, ನಮಗೂ ಒಂದು ರೀತಿ ಹಣೆ ಬರ ಬರೆದಿದ್ದಾನೆ ಭಗವಂತ ಅಂದರೆ ಅವರಿಗೂ ಕೂಡ ರೀತಿಲಿ ಹಣೆ ಬರ ಬರದೇ ಇರ್ತಾನೆ ಸ್ನೇಹಿತರೆ. ಇಲ್ಲಿ ಎಲ್ಲರೂ ಶ್ರಮ ಪಡಲೇಬೇಕು. ನಾವು ಹೊಟ್ಟೆ ಬಟ್ಟೆ ಕಟ್ಟಾಗಿರ್ಬೋದು, ಇಲ್ಲ ಯಾರಿಗೋ ಒಬ್ಬರಿಗೆ ಮೋಸ ಮಾಡಾಗಿರ್ಬೋದು, ಒಂದಿಷ್ಟು ಆಸ್ತಿನ ಗಳಿಸಿಟ್ಟು ಹೋಗ್ತಾ ಇದ್ದೀವಿ ಅಂದರೆ ಅದನ್ನು ಭೋಗಿಸುವ, ವ್ಯಯಿಸುವ ಯೋಗ ಕೂಡ ಆ ಮಗುವಿಗೆ ಇರಲೇಬೇಕಲ್ವಾ? ನಾವೇನೋ ಮಾಡಿಟ್ಟು ಹೋಗ್ಬಿಡ್ತೀವಿ, ಆ ಮಗು ಅದನ್ನು ಉಳಿಸ್ಕೋಬೇಕಲ್ಲ. ನಾವು ಸತ್ತೋದ್ಮೇಲೆ ಅದನ್ನೊಂದು 5 ವರ್ಷಕ್ಕೆ ಅವ್ನು ಖರ್ಚು ಮಾಡ್ಕೊಳ್ಬೋದು.
ಆಗ ಸಮಸ್ಯೆಗಳ ಸುಳಿಗೆ ಸಿಲುಕಿ ಒದ್ದಾಡ್ಬೋದು. ಈ ರೀತಿ ನಿದರ್ಶನಗಳನ್ನು ನಾವು ಎಷ್ಟೋ ಕಾಣ್ತಾ ಇದ್ದೀವಿ. ನಾವೇ ನಮ್ಮ ಮಕ್ಕಳಿಗೆ ಗಳಿಸಿಟ್ಟು ಕಾಯ್ತಾ ಇದ್ದೀವಿ ಅಂದರೆ ನಮ್ಮ ಮುಂದೆನೇ ಅವ್ರು ಕಳ್ಕೊಳ್ಳೋ ಅಂಥ ಸಂದರ್ಭನೂ ಬರ್ತೈತಿ. ನಾವು ಹೊಟ್ಟೆ ಬಟ್ಟೆ ಕಟ್ಟಿ ನಮ್ಮ ಮಕ್ಕಳಿಗೆ ಏನೋ ಮಾಡಿರ್ತೀವಿ, ಅದನ್ನು ಒಂದೊಂದು ಸರಿ ನಮ್ಮ ಎದುರಿಗೆ ನಮ್ಮ ಮಕ್ಕಳು ಕಳೆದು ಬಿಡ್ತಾರೆ. ಆವಾಗ ನಾವು ಅಂದ್ಕೊಳ್ತೀವಿ, ಅಯ್ಯೋ ನಿನಗೋಸ್ಕರ ಎಷ್ಟು ಕಷ್ಟಪಟ್ಟು ಮಾಡಿದ್ನಲ್ಲೋ, ಎಲ್ಲ ಹಾಳು ಮಾಡ್ಕೊಂಡ್ಬಿಟ್ಟಿಯಲ್ಲೋ ಅಂತ ಹೇಳ್ತೀವಲ್ಲ. ಹಾಗೆ ಸ್ನೇಹಿತರೆ, ಅದ್ರ ಬದಲಿ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರಗಳನ್ನು ಕೊಡಬೇಕು, ಆತ್ಮವಿಶ್ವಾಸವನ್ನು ಬೆಳೆಸಬೇಕು, ಧೈರ್ಯವಾಗಿ ಬದುಕನ್ನು ಎದುರಿಸುವ ಗುಣಗಳನ್ನು ಹೇಳ್ಕೊಡ್ಬೇಕು.
ಆಗ ಜೀವನದಲ್ಲಿ ಆ ಮಕ್ಕಳು ಯಾವ ರೀತಿ ಬದುಕಬೇಕು ಅನ್ನೋ ಸಂಸ್ಕಾರಗಳ ಜೊತೆ ಬದುಕ್ತಾರೆ. ಆಗ ನಾವು ಗಳಿಸಿಟ್ಟು ಹೋಗಿರೋ ಸ್ವಲ್ಪ ಆಸ್ತಿನಾದರೂ ಅವ್ರು ಉಳಿಸ್ಕೊಳ್ತಾರೆ.
ನಾವು ಕಷ್ಟಪಟ್ಟು ಬಂದಿದ್ದೀವಪ್ಪ, ಸ್ವಲ್ಪ ನಿನಗೆ ಒಳ್ಳೇದಾಗಲಿ ಮುಂದಿನ ಭವಿಷ್ಯಕ್ಕೆ ಅಂತ ಹೇಳಿ ಸ್ವಲ್ಪ ಕೂಡಿಟ್ಟಿದ್ದೀವಪ್ಪ, ಅದನ್ನು ನೀನು ಒಂದು ಒಳ್ಳೆ ರೀತಿಲಿ ಉಪಯೋಗಿಸ್ಕೋ ಅಪ್ಪ, ನೀನು ಕೂಡ ನಿನ್ನ ಮಕ್ಕಳಿಗೋಸ್ಕರ ಏನಾದರೂ ಸ್ವಲ್ಪ ಉಳಿಸ್ ಹೋಗಪ್ಪ. ಈ ರೀತಿ ಸಂಸ್ಕಾರಗಳನ್ನು ಕೊಟ್ಟು ಬೆಳೆಸಬೇಕು. ದುಂದು ವೆಚ್ಚ ಮಾಡೋದನ್ನು ಕಲಿಸಿ ಬೆಳೆಸಬಾರ್ದು. ಹಾಗೆ ಹಣಕ್ಕೆ ಸಮಯಕ್ಕೆ ಬೆಲೆ ಕೊಡದೇ ಇರೋ ರೀತಿಯಲ್ಲಿ ಮಕ್ಕಳನ್ನು ಬೆಳೆಸಬಾರ್ದು ಸ್ನೇಹಿತರೆ. ಸಮಯಕ್ಕೂ ಬೆಲೆ ಕೊಡಬೇಕು, ಹಣಕ್ಕೂ ಬೆಲೆ ಕೊಡಬೇಕು, ತಂದೆ ತಾಯಿಗಳಿಗೂ ಬೆಲೆ ಕೊಡಬೇಕು, ಸಂಸ್ಕಾರಗಳಿಗೂ ಬೆಲೆ ಕೊಡೋ ಹಾಗೆ ಸಂಸ್ಕಾರಯುತವಾಗಿ ಬೆಳೆಸಬೇಕು ಸ್ನೇಹಿತರೆ ಮಕ್ಕಳನ್ನು. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಜೀವನದಲ್ಲಿ ಅತಿ ಆಸೆಗಳು ಇದ್ದಷ್ಟು ನಮ್ಮ ಜೀವನ ಕ್ಲಿಷ್ಟವಾಗತ್ತೆ, ಹಾಗೆ ಸಮಸ್ಯೆಗಳ ಗೂಡಾಗತ್ತೆ. ಸರಳವಾಗಿ ಆದರೂ ಬದುಕಿದ್ರೂ ಪರವಾಗಿಲ್ಲ, ಒಳ್ಳೆಯ ರೀತಿಯಲ್ಲಿ ಸುಖ ಶಾಂತಿ ನೆಮ್ಮದಿಯಿಂದ ಕುಟುಂಬದ ಜೊತೆಗೆ ನಾವು ಬದುಕಬೇಕು ಅಂತ ಆಸೆ ಕಟ್ಕೊಂಡಾಗ ಮಾತ್ರ ನಾವು ಆ ಕುಟುಂಬದ ಜೊತೆಗೆ ಸಂಪೂರ್ಣವಾದ ಸುಖವನ್ನು, ಸಂಪೂರ್ಣವಾದ ಉನ್ನತವಾದ ಜೀವನವನ್ನು ಭೋಗಿಸ್ಲಿಕ್ಕೆ ಸಾಧ್ಯವಾಗತ್ತೆ ಸ್ನೇಹಿತರೆ. ಹಾಗಾಗಿ ಅತಿ ಆಸೆ ಪಟ್ಟು ಜೀವನವನ್ನು ಕಳ್ಕೊಳ್ಳೋದಕ್ಕಿಂತ ಸರಳತೆಯ ಜೀವನದಲ್ಲಿ ನಾವು ಜೀವನವನ್ನು ಪಡ್ಕೊಳ್ಳೋದ್ರ ಕಡೆ ಗಮನ ಕೊಡಬೇಕು. ಒಂದಿರಲಿ ಒಂದಿಲ್ಲದೆ ಇರಲಿ ಮನೆಯಲ್ಲಿ ಅನುಸರಿಸ್ಕೊಂಡು ಹೋಗೋದನ್ನು ಕಲ್ಕೋಬೇಕು. ಆದಷ್ಟು ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಜೀವನವನ್ನು ಸಾಗಿಸ್ಬೇಕು. ಯಾಕಂದರೆ ನಾವು ಮುಂದಿನ ಭವಿಷ್ಯದ ಯೋಚನೆ ಇಟ್ಟು ನಮ್ಮ ಮಕ್ಕಳಿಗೋಸ್ಕರ ಏನಾದರೂ ಸ್ವಲ್ಪ ಆಸ್ತಿ ಹಣ ಗಳಿಸಿ ಇಡ್ತೀವಿ ನಿಜ, ಆದರೆ ನಮಗೋಸ್ಕರ ಅದನ್ನೆಲ್ಲ ತಗೊಂಡು ಹೋಗೋಕ್ಕಾಗಲ್ಲ. ನಮಗೋಸ್ಕರ ನಮ್ಮ ಜೊತೆ ಬರೋದು ಪುಣ್ಯ ಮಾತ್ರ. ಹಾಗಾಗಿ ಪುಣ್ಯ ವೃದ್ಧಿಯ ಕಡೆಗೂ ಗಮನ ಕೊಡ್ರಿ ಸ್ನೇಹಿತರೆ, ಒಳ್ಳೆಯ ಕರ್ಮಗಳನ್ನು ಮಾಡ್ತಾ. ನೀವು ಇವತ್ತು ಕೊಡುವ ದಾನವಾಗಿರ್ಬೋದು, ಮಾಡುವ ಸೇವೆಯಾಗಿರ್ಬೋದು, ಅದು ಕಟ್ಟಿಟ್ಟ ಬುತ್ತಿ ಥರ ಮರಳಿ ನಿಮಗೆ ಸಿಕ್ಕೇ ಸಿಗತ್ತೆ. ಬಾಬಾರವರನ್ನು ಪೂಜಿಸ್ತಾ ಇದ್ದೀನಿ, ಇನ್ನೂ ನನಗೆ ಫಲಗಳು ಸಿಕ್ಕಿಲ್ಲ, ಭಾಳ ವರ್ಷ ಆಯಿತು, ಯಾವಾಗ ಕೊಡ್ತೀಯಾ? ದಿನನಿತ್ಯ ನಿನ್ನ ಸಂದೇಶಗಳನ್ನು ಕೇಳ್ತಾ ಇದ್ದೀನಿ, ಪೂಜೆ ಮಾಡ್ತಾ ಇದ್ದೀನಿ, 9 ಗುರುವಾರಗಳ ವ್ರತ ಮಾಡಿದೆ, ಯಾವಾಗ ನನ್ನ ಸಮಸ್ಯೆಗಳನ್ನು ಬಗೆಹರಿಸ್ತೀಯಾ ಬಗೆಹರಿಸ್ತೀಯಾ ಅಂತೇಳಿ ಪ್ರಶ್ನೆ ಮಾಡಬೇಡ್ರಿ. ಪ್ರಶ್ನೆ ಮಾಡೋದಕ್ಕಿಂತ ಮೊದಲು ಈ ಒಂದು ಕತೆ ಕೇಳ್ರಿ, ನಂತರ ಯಾವ ರೀತಿ ಪ್ರಶ್ನೆ ಮಾಡಬೇಕು ಅಂತೇಳಿ ನಿಮಗೆ ಅನಿಸುತ್ತೆ. ಸ್ನೇಹಿತರೆ, ಅಳಲು 100 ಕಾರಣಗಳಿದ್ದರೂ ನಗಲು 1000 ಅವಕಾಶಗಳು ನಮಗಾಗಿ ಕಾಯ್ತಾ ಇರ್ತವೆ. ಗುರುವಿನಲ್ಲಿ ವಿಶ್ವಾಸ ದೃಢವಾಗಿದ್ದರೆ, ಅವರ ಮಾರ್ಗದರ್ಶನದಲ್ಲಿ ಸಾಗಿದರೆ ಒಳ್ಳೆಯ ಜೀವನ ನಮ್ಮದಾಗತ್ತೆ ಸ್ನೇಹಿತರೆ. ಗುರುವಿನಲ್ಲಿ ವಿಶ್ವಾಸ ದೃಢವಾಗಿದ್ದರೆ, ಅವರ ಮಾರ್ಗದರ್ಶನದಲ್ಲಿ ಸಾಗಿದರೆ ನಮಗೆ ಒಳ್ಳೆಯ ಜೀವನವೇ ನಮಗೆ ಸಿಗತ್ತೆ. ಬಾಬಾರವರು ಮಂದಿರದಲ್ಲಿರುವುದಕ್ಕಿಂತ ನಮ್ಮ ಹೃದಯದಲ್ಲಿರಲು ಬಹಳ ಇಷ್ಟಪಡ್ತಾರೆ ಸ್ನೇಹಿತರೆ. ಯಾಕಂದರೆ ಮಂದಿರಕ್ಕೆ ನಾವು ನಮಗಾಗಿ ಹೋಗ್ತೀವಿ, ಅಲ್ಲಿ ಅದೇ ನಾವು ನಮ್ಮ ಹೃದಯದಲ್ಲಿ ಅವರನ್ನಿಟ್ಟು ನೋಡಬೇಕು. ಆಗ ಅದರ ಭಾವ ಹೇಗಿರುತ್ತೆ ಅಂತೇಳಿ ನಿಮಗೆ ಅರಿವಾಗತ್ತೆ ಸ್ನೇಹಿತರೆ. ಭಾವ ಮುಖ್ಯವೇ ಹೊರತು ಬಾಹ್ಯವಲ್ಲ ಸ್ನೇಹಿತರೆ. ಬಹಳ ದಿನದಿಂದ ನನ್ನ ಹೆಸರನ್ನು ಕೇಳ್ತಾ ಇದ್ರಿ. ನನ್ನ ಹೆಸರು ಗಾಯತ್ರಿ. ಬಾಬಾರವರ ಜೊತೆ ನನ್ನ ಪಯಣ ಜನ್ಮ ಜನ್ಮಗಳದ್ದೇ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಜನ್ಮದಲ್ಲೂ ಕೂಡ ಬಾಬಾರವರು ಅತ್ಯಂತವಾಗಿ ನನ್ನನ್ನು ಸಣ್ಣೋಳಿದ್ದಾಗಲೇ ಸೆಳೆದ್ರು. ಆಗ ನನಗೆ ಅದರ ಅರಿವು ಇರಲಿಲ್ಲ. ಆದರೆ ಈಗ 18 ವರ್ಷಗಳಿಂದ ನಾನು ಬಾಬಾರವರನ್ನು ಸಂಪೂರ್ಣವಾಗಿ ಆದರೆ ಈಗ 18 ವರ್ಷಗಳಿಂದ ನಾನು ಬಾಬಾರವರ ಜೊತೆಯೇ ನನ್ನ ಪಯಣವನ್ನು ಮುಂದುವರಿಸಿದ್ದೀನಿ. ಈ ಪಯಣದಲ್ಲಿ ನಾನು ಅನೇಕ ರೀತಿಯಲ್ಲಿ ದುಃಖ, ಸಮಸ್ಯೆಗಳನ್ನು, ಸಂಕಷ್ಟಗಳನ್ನು ಎದುರಿಸಿದ್ದೀನಿ. ನಾನು ಎಷ್ಟೋ ನನ್ನ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ನಾನು ನನ್ನ ಜೊತೆ ಬಾಬಾ ಇದ್ದರು, ಹಾಗಂತ ನನ್ನ ಕಷ್ಟಗಳನ್ನು ಎದುರಿಸಿಲ್ಲ ಅಂತಲ್ಲ, ಕಷ್ಟವನ್ನು ಎದುರಿಸಿದ್ದೀನಿ, ಹೆಜ್ಜೆ ಹೆಜ್ಜೆಗೂ ಅವಮಾನ ನಿಂದನೆಗಳನ್ನು ಎದುರಿಸಿದ್ದೀನಿ, ಎಷ್ಟೋ ಅನಾಹುತಗಳನ್ನು ನನ್ನ ಜೀವನದಲ್ಲಿ ನಾನು ಎದುರಿಸಿದ್ದೀನಿ. ಆಗೆಲ್ಲ ನನ್ನ ಜೊತೆಗಿದ್ದಿದ್ದು ನನ್ನ ಬಾಬಾ. ಅದರ ಅನುಭವಗಳನ್ನು, ಅನುಭೂತಿಗಳನ್ನು ಅವ್ರು ನನ್ನ ಜೊತೆಗೆ ಮೂಡಿಸಿದ್ದಾರೆ. ನಾನು ನಿನ್ನ ಜೊತೆಗಿದ್ದೀನಿ, ನಿನ್ನ ಪಯಣ ಮುಂದುವರಿಸು ಅಂತಲೇ ಬಾಬಾ ನನಗೆ ಭರವಸೆಯನ್ನು ಕೊಟ್ಟಿದ್ರು ಸ್ನೇಹಿತರೆ. ಅಂದರೆ ಬಾಬಾರವರು ನನ್ನ ಜೊತೆಗಿದ್ಮೇಲೆ ಇಷ್ಟು ಕಷ್ಟ ಸಮಸ್ಯೆಗಳನ್ನು ಎದುರಿಸ್ದೆ ಅಂದರೆ ಅದು ನನ್ನ ಪ್ರಾರಬ್ಧ ಕರ್ಮ ಆಗಿತ್ತು. ಇಂತಹ ನನ್ನ ಕಷ್ಟ, ದುಃಖ, ಸಮಸ್ಯೆಗಳನ್ನು ನಾನು ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ಎದುರಿಸ್ತಾ ಇದ್ದರೂ ಕೂಡ ಆ ಗುರುವು ನನ್ನ ಜೊತೆಗಿದ್ದರು ಸ್ನೇಹಿತರೆ. ಅದೇ ಭಾವ ನನ್ನನ್ನು ಸಂತೃಪ್ತಿಯಾಗಿಟ್ಟಿತ್ತು. ಹಾಗಾಗಿ ಅಂತಹ ಸಮಸ್ಯೆಗಳನ್ನು ನಾನು ಎದುರಿಸಬೇಕಾದ್ರೆ ಅನೇಕ ಅನಾಹುತಗಳಿಂದ ನನ್ನನ್ನು ಪಾರು ಮಾಡಿದ್ದಾರೆ, ಅನೇಕ ಅನಾಹುತಗಳಿಂದ ನನ್ನ ಕುಟುಂಬವನ್ನು ಪಾರು ಮಾಡಿದ್ದಾರೆ. ಇದಕ್ಕಿಂತ ದೊಡ್ಡ ವಿಚಾರ ಯಾವುದೂ ಇಲ್ಲ ಸ್ನೇಹಿತರೆ. ಇವತ್ತು ನನ್ನ ಕುಟುಂಬ ಪರಿಪೂರ್ಣವಾಗಿದೆ ಅಂದರೆ ಅದಕ್ಕೆ ಆ ಗುರುವಿನ ಅನುಗ್ರಹ, ಆಶೀರ್ವಾದವೇ ಕಾರಣ ಸ್ನೇಹಿತರೆ. ಅವರು ನನ್ನ ಜೊತೆಗಿದ್ದಿದ್ದಕ್ಕೆ ನಾನು ಎಲ್ಲ ಸಮಸ್ಯೆ, ದುಃಖ, ಸಂಕಷ್ಟಗಳನ್ನು ಎದುರಿಸಿ ಜೀವನದಲ್ಲಿ ಮುಂದೆ ಹೋಗ್ತಾ ಇರೋದು. ಯಾಕಂದರೆ ಮಾರ್ಗದರ್ಶನ ಮಾಡ್ತಾ ಇರೋದೇ ಅವರು, ಸಹಾಯಕ್ಕೆ ನಿಂತಿರೋದೇ ಅವರು, ರಕ್ಷಣೆಯಾಗಿ ನನ್ನ ಜೊತೆಗಿರೋದೇ ಅವರು, ಇರೋದು ಅವರೇ ಆಗಿದ್ಮೇಲೆ ನಾನು ಹೆದರೋದಾದರೂ ಯಾಕೆ ಹೆದರಬೇಕು ಅಲ್ವಾ? ಹಾಗಾಗಿ ಹೇಳ್ತಾ ಇರೋದು, ಬಾಬಾರವರನ್ನ ತುಂಬ ದಿವಸದಿಂದ ಪೂಜೆ ಮಾಡ್ತಾ ಇದ್ದೀನಿ, ಬಾಬಾರವರು ನನಗೆ ಒಲಿಲಿಲ್ಲ, ನನ್ನ ಪೂಜೆಗೆ ಫಲ ಕೊಡಲಿಲ್ಲ ಅಂತ ಹೇಳಬೇಡ್ರಿ. ಫಲ ಕೊಡ್ತಾ ಇಲ್ಲ ಅಂತ ಹೇಳಿ ಖಿನ್ನತೆಗೆ ಒಳಗಾಗಿ, ಬೇಸರಕ್ಕೊಳಗಾಗಿ, ನಿರಾಸೆಗೊಳಗಾಗಿ ಬಾಬಾರವರಲ್ಲಿಟ್ಟ ನಂಬಿಕೆಯನ್ನು ಕಳ್ಕೊಬೇಡ್ರಿ, ದೂರ ಸರಿಬೇಡ್ರಿ, ಹಿಂದೆ ಸರಿಬೇಡ್ರಿ. ಏನೇ ಬರಲಿ ಬದುಕಿನಲ್ಲಿ ನೀನು ನನ್ನ ಜೊತೆಗಿದೀಯ ಅನ್ನೋ ಭಾವದೊಂದಿಗೆ ನಿಮ್ಮ ಹೆಜ್ಜೆಯನ್ನು, ದೃಢವಾದ ಹೆಜ್ಜೆಯನ್ನು ಮುಂದೆ ಇಡ್ತಾ ಹೋಗ್ರಿ. ನಾನು ನಿನ್ನ ಜೊತೆಗೇ ಇದ್ದೀನಿ ಅನ್ನೋ ವಿಶ್ವಾಸವನ್ನು ಅವ್ರು ಮೂಡಿಸ್ತಾ ಹೋಗ್ತಾರೆ ಸ್ನೇಹಿತರೆ. ಹಾಗಾದರೆ ಜೀವನದಲ್ಲಿ ಎಲ್ಲರಿಗಿಂತ ಪಾಪನ ನಾವೇ ಮಾಡಿದೀವಾ ಅಂತ ಹೇಳಿ ಪ್ರಶ್ನೆ ಯಾರಿಗೆಲ್ಲ ಮೂಡಿದೆಯೋ ಅವರಿಗೆಲ್ಲ ಈ ಸಣ್ಣ ಕಥೆಯನ್ನು ಹೇಳ್ತಾ ಇದ್ದೀನಿ, ಕೇಳ್ರಿ ಸ್ನೇಹಿತರೆ. ಸ್ನೇಹಿತರೆ, ಒಬ್ಬ ವ್ಯಕ್ತಿ ಇರ್ತಾನೆ. ಅವನು ಒಂದು ಆಫೀಸಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಮಾಡುವ ಕೆಲಸದಲ್ಲಿ ಸ್ವಲ್ಪ ಹಣವನ್ನು ಉಳಿಸಿ ಇಟ್ಟು ಇಟ್ಟು ಅವನು ಒಂದು ಮನೆಯನ್ನು ಕಟ್ಟಿಸ್ತಾನೆ. ಆ ಮನೆ ಕಟ್ಟಲಿಕ್ಕೆ ಆಫೀಸಲ್ಲಿ ಲೋನ್ ಕೂಡ ತಗೊಂಡಿರ್ತಾನೆ. ಹೀಗೆ ಎಲ್ಲವೂ ಚೆನ್ನಾಗೇ ನಡೀತಾ ಇರುತ್ತೆ. ಸ್ವಲ್ಪ ದಿನ ಆದಮೇಲೆ ಅವನಿಗೆ ಕೆಲಸದಲ್ಲಿ ಏನೋ ಅಡೆತಡೆ ಬಂದು ಲೋನ್ ಕಟ್ಟಲಿಕ್ಕೂ ಕೂಡ ತುಂಬ ಅಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಮನೆ ಖರ್ಚಿಗಾಗಿರ್ಬೋದು, ಹಣ ಇಲ್ಲದೆ ಅವನು ತುಂಬ ಒದ್ದಾಡ್ತಾ ಇರ್ತಾನೆ. ಒತ್ತಡದ ಸ್ಥಿತಿ ನಿರ್ಮಾಣವಾಗ್ಬಿಡುತ್ತೆ. ಇದನ್ನೆಲ್ಲ ಬಗೆಹರಿಸ್ಕೊಳ್ಳಿಕ್ಕೆ ತುಂಬ ಅಂದರೆ ತುಂಬ ಶ್ರಮ ಪಡ್ತಾನೆ. ಆದರೂ ಕೂಡ ಅವನಿಂದ ಆಗೋದಿಲ್ಲ. ಜೀವನದಲ್ಲಿ ಬೇಸರ, ಕೇವಲ ನಿರಾಸೆಯೇ ತುಂಬಿಡುತ್ತೆ ಅವನಿಗೆ. ಆ ಮನುಷ್ಯನಿಗೆ ದೇವರ ಮೇಲಾಗಿರ್ಬೋದು, ಗುರುಗಳ ಮೇಲೆ ಆಗಿರ್ಬೋದು, ಯಾವುದೇ ರೀತಿ ನಂಬಿಕೆ ಇರೋದೇ ಇಲ್ಲ. ಅವನು ಜೀವನದಲ್ಲಿ ಯಾವತ್ತೂ ಭಗವಂತನಿಗೆ ಕೈ ಮುಗಿದೋನೇ ಅಲ್ಲ, ಗುರುಗಳಿಗೆ ಬೆಲೆ ಕೊಟ್ಟೋನೇ ಅಲ್ಲ. ಯಾಕಂದರೆ ಅವನು ಯಾವಾಗಲೂ ಏನು ಹೇಳ್ತಿದ್ದ ಅಂದರೆ, ನನ್ನ ಶ್ರಮದ ಮೇಲೆ ನಾನು ಮೇಲೆ ಬಂದಿದ್ದೀನಿ, ನಾನು ಕಷ್ಟಪಟ್ಟಿದ್ದೀನಿ, ಶ್ರಮ ಪಟ್ಟಿದ್ದೀನಿ, ಅದಕ್ಕೆ ನಾನು ಹಣ ಗಳಿಸಿದ್ದು, ಅದಕ್ಕೆ ನಾನು ಮನೆ ಕಟ್ಟಿದ್ದು ಅಂತ ಯಾವಾಗಲೂ ಹೇಳ್ಕೊಳ್ತಿದ್ದ.
ಇಲ್ಲಿ ಯಾವ ದೇವರು ಗುರುವು ಯಾರೂ ಇಲ್ಲ, ನಮ್ಮ ಕರ್ಮದ ಆಧಾರದ ಮೇಲೆಯೇ ನಮಗಿಲ್ಲಿ ಬದುಕು ಸಿಗುತ್ತೆ. ಹಣೆ ಬರಹ ವಿಧಿ ಲಿಖಿತ ಏನಿರುತ್ತೋ ಅದೇ ನಡೆಯುತ್ತೆ. ಈ ರೀತಿ ಅಂದ್ಕೊಂಡು ಜೀವನ ಮಾಡ್ತಾ ಇರೋ ವ್ಯಕ್ತಿಯಾಗಿರ್ತಾನೆ ಸ್ನೇಹಿತರೆ ಇವನು. ಇವನ ಪರಿಸ್ಥಿತಿ ಅಂತೂ ಇತ್ತೀಚೆಗೆ ಬಹಳ ಅಂದರೆ ಬಹಳ ಹದಗೆಟ್ಬಿಡತ್ತೆ. ಇನ್ನೇನು ಜೀವನದಲ್ಲಿ ನಿರಾಸೆಯೇ ತುಂಬಿ ಆತ್ಮಹತ್ಯೆ ಮಾಡಿಕೊಳ್ಳುವ ಸ್ಥಿತಿಗೆ ಹೋಗ್ತಾನೆ. ಆಗ ಇವನು ಕೊನೆಯದಾಗಿ ತನ್ನ ಸ್ನೇಹಿತನ ಹತ್ರ ಹೋಗಿ ಕೇಳ್ತಾನೆ, ನನ್ನ ಪರಿಸ್ಥಿತಿ ತುಂಬ ಅಂದರೆ ತುಂಬ ಹದಗೆಟ್ಬಿಟ್ಟಿದೆ ಕಣೋ, ಕೂಡ ಕೆಲಸ ಕಾರ್ಯ ಕೂಡ ಇಲ್ದಂಗಾಗ್ಬಿಟ್ಟಿದೆ, ಮನೆಯಲ್ಲೂ ನನ್ನ ಮನೆ ಪರಿಸ್ಥಿತಿ ತುಂಬ ಹದಗೆಟ್ಟಿದೆ ಕಣೋ, ನನ್ನ ಪರಿಸ್ಥಿತಿ ಕೂಡ ತುಂಬ ಹದಗೆಟ್ಟಿದೆ, ಹೋಗ್ಬಿಡ್ತು, ಮನೆ ಲೋನ್ ಕಟ್ಟಬೇಕು, ಖರ್ಚು, ಮನೇಲಿ ಯಾವುದೇ ರೀತಿ ದವಸ ಧಾನ್ಯಗಳು ಏನೂ ಇಲ್ಲ ಕಣೋ, ಮನೇಲಿ ಮಕ್ಕಳು ಮುಖ ನೋಡೋಕ್ಕಾಗ್ತಿಲ್ಲ, ಹೆಂಡತಿ ಮುಖ ನೋಡೋಕ್ಕಾಗ್ತಿಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಕಣೋ, ನಾನು ಸತ್ತೋಗ್ಬೇಕು ಅಂತ ಹೇಳಿ ತೀರ್ಮಾನ ತಗೊಂಡಿದ್ದೀನಿ ಅಂತೇಳಿ ಅವನ ಸ್ನೇಹಿತನ ಹತ್ರ ಹೇಳ್ತಾನೆ. ಆ ಸ್ನೇಹಿತ ಆಗ ಹೇಳ್ತಾನೆ, ಯಾಕೆ ಆ ರೀತಿ ದುಡುಕು ನಿರ್ಧಾರ ತಗೊಳ್ತೀಯ? ನಾನಂತೂ ನನ್ನ ಜೀವನವನ್ನು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀನಿ. ನಾನು ಬಾಬಾರವರನ್ನು ಬಹಳ ವರ್ಷಗಳಿಂದ ನಂಬಿ ಪೂಜಿಸ್ತಾ ಇದ್ದೀನಿ, ಅವರಲ್ಲಿ ದೃಢವಾದ ವಿಶ್ವಾಸ ಬಿಟ್ಟು ಸಾಕ್ತಾ ಇದ್ದೀನಿ. ಹಾಗಂತ ನನ್ನ ಜೀವನದಲ್ಲಿ ಸಮಸ್ಯೆಗಳಿಲ್ಲ ಅಂತಲ್ಲ, ಸಮಸ್ಯೆಗಳು ಬರ್ತವೆ, ಕಷ್ಟಗಳು ಬರ್ತವೆ, ತಕ್ಷಣ ತಕ್ಷಣ ಅದಕ್ಕೆ ಪರಿಹಾರ ಕೂಡ ಸಿಗ್ತಾ ಇದೆ. ಹಾಗಾಗಿ ನನ್ನ ಭರವಸೆ ಗುರುವಿನಲ್ಲಿ ಇನ್ನೂ ಅಧಿಕವಾಗ್ತಾ ಇದೆ. ನೀನು ನೋಡಿದರೆ ದೇವರನ್ನ ನಂಬಲ್ಲ, ಒಂದ್ಸರಿ ಯೋಚನೆ ಮಾಡಿ ಬಾಬಾರವರ ಶರಣಕ್ಕೆ ಬಾ, ಖಂಡಿತವಾಗಿ ನಿನ್ನ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ ಅಂತ ಹೇಳಿ ಅವನು ಹೇಳ್ತಾನೆ. ಆಗ ಅವನು, ಏನೋ ಸ್ನೇಹಿತ ಏನಾದರೂ ಒಳ್ಳೆ ಸಲಹೆ ಕೊಡ್ತೀಯಾ ಅಂತ ಹೇಳಿ ನಿನ್ನ ಹತ್ರ ಬಂದರೆ ಈ ರೀತಿ ಕೆಲ್ಸಕ್ಕೆ ಬರದೇ ಇರೋ ವಿಚಾರ ಹೇಳಿ ನನ್ನ ಮನಸ್ಥಿತಿನ ಇನ್ನೂ ಹದಗೆಡಿಸ್ಬೇಡ, ಹಾಗೆ ನನ್ನ ಸಮಯ ಕೂಡ ವ್ಯರ್ಥ ಆಗತ್ತೆ ಇದನ್ನು ಕೇಳೋದ್ರಿಂದ ಅಂತ ಹೇಳಿ ಹೋಗ್ಬಿಡ್ತಾನೆ ಮನೆಗೆ ಸ್ನೇಹಿತನಿಗೆ ಬೈದು. ಮನೆಗೆ ಹೋಗ್ತಾನೆ. ರಾತ್ರಿ ಮಲಗಿದಾಗ ಅವನಿಗೆ ನಿದ್ದೆನೇ ಬರಲ್ಲ, ಯೋಚನೆ ಮಾಡ್ತಾನೆ ಇರ್ತಾನೆ, ನಾಳೆ ಸಮಸ್ಯೆಗಳಿಗೆ ಏನು ಮಾಡೋದು, ಇವೆಲ್ಲ ಸಮಸ್ಯೆಗಳು ನನ್ನ ಸುತ್ಕೊಂಡ್ಬಿಟ್ಟಿದ್ದಾವೆ, ಹೆಂಡತಿ ಮಕ್ಕಳನ್ನ ಬಿಟ್ಟು ಸಾಯ್ಬೇಕಾ, ಆಗ ಅವರು ಯಾವ ರೀತಿ ಕಷ್ಟಪಡ್ತಾರೆ ನಾನು ಬಿಟ್ಟು ಹೋಗ್ಬಿಟ್ರೆ, ನಾನು ನನ್ನ ಫಲದ ಮೇಲೆ ಎಲ್ಲವನ್ನ ಕಟ್ಬಿಡ್ತೀನಿ ಅಂತ ಹೇಳಿ ಎಲ್ಲವನ್ನ ಸರಿಪಡಿಸ್ಕೊಳ್ತೀನಿ ಅಂತ ಹೇಳಿ ಹಠ ತೊಟ್ಟು ಎಲ್ಲವನ್ನ ಮಾಡಿಕೊಂಡೆ. ಈಗ ನೋಡಿದ್ರೆ ಆ ಭಾರವನ್ನೆಲ್ಲ ಹೆಂಡತಿ ಮಕ್ಕಳ ಮೇಲೆ ಹಾಕೋದು ಎಷ್ಟು ಸರಿ? ಅದ್ರ ಬದಲು ನನ್ನ ಸ್ನೇಹಿತ ಹೇಳಿರೋ ಮಾತನ್ನೇ ಒಪ್ಕೊಂಡ್ಬಿಡೋಣವಾ, ಅವನು ಹೇಳಿದ ಪ್ರಕಾರ. ಆಗ ಅವನಿಗೆ ಅನಿಸುತ್ತೆ, ಸಾಯೋ ಪ್ರಯತ್ನಕ್ಕಿಂತ, ಹೆಂಡತಿ ಮಕ್ಕಳಿಗೆ ಅನ್ಯಾಯ ಮಾಡಿ ಹೋಗೋ ಪ್ರಯತ್ನಕ್ಕಿಂತ ಒಂದ್ಸರಿ ನನ್ನ ಸ್ನೇಹಿತ ಹೇಳಿದ ಆ ಬಾಬಾನಲ್ಲಿ ವಿಶ್ವಾಸ ಇಟ್ಟು ನೋಡೇ ಬಿಡೋಣ, ಏನಾಗತ್ತೆ ಅಂಥೇಳಿ ಅವನಿಗೆ ಅನಿಸುತ್ತೆ. ಹಾಗೆ ಮಲಗ್ತಾನೆ. ಬೆಳಗ್ಗೆ ಬೇಗನೆ ಎದ್ದೇಳ್ತಾನೆ. ಎದ್ದು ಪೇಟೆಗೆ ಹೋಗಿ ಒಂದು ಸುಂದರವಾದ ಬಾಬಾರವರ ವಿಗ್ರಹವನ್ನು ಮನೆಗೆ ತರ್ತಾನೆ. ವಿಧಿವತ್ತಾಗಿ ಅದನ್ನು ಸ್ಥಾಪನೆ ಮಾಡ್ತಾನೆ. 9 ಗುರುವಾರಗಳು ನಿಷ್ಠೆಯಿಂದ ಬಾಬಾರವರ ಪೂಜೆಯನ್ನು ಮಾಡ್ತಾನೆ. ಹೀಗೆ ಬಾಬಾರವರ ಪೂಜೆಯನ್ನು ಮಾಡ್ತಾ ಮಾಡ್ತಾ 1 ತಿಂಗಳಾಗತ್ತೆ, 2 ತಿಂಗಳಾಗತ್ತೆ, 6 ತಿಂಗಳಾಗತ್ತೆ, 1 ವರ್ಷ ಆಗತ್ತೆ, 1.5 ವರ್ಷ ಆಗತ್ತೆ. ಯಾವುದೇ ರೀತಿಯಲ್ಲೂ ಅವನ ಸಮಸ್ಯೆಗಳಿಗೆ ಪರಿಹಾರ ಸಿಗೋದೇ ಇಲ್ಲ. ಆಗ ಇನ್ನೊಬ್ಬ ಸ್ನೇಹಿತನ ಹತ್ರ ಹೋಗ್ತಾನೆ. ಅವನ ಹತ್ರ ಕೇಳ್ತಾನೆ, ನಾನು ಹೀಗೆ ಬಾಬಾರವರನ್ನ ಪೂಜೆ ಮಾಡಿದ್ದೆ, ನನ್ನ ಸ್ನೇಹಿತ ಹೇಳಿದ್ದ ಅಂತ ಹೇಳಿ ನಾನು ಬಾಬಾರವರ ಪೂಜೆಯನ್ನು ಮಾಡಿದ್ದೆ, ಅದರಿಂದ ನನಗೆ ಯಾವುದೇ ರೀತಿ ಫಲ ಸಿಗಲೇ ಇಲ್ಲ. 1.5 ವರ್ಷಗಳಾಯಿತು ನಾನು ಪೂಜೆ ಮಾಡಿ, ನನ್ನ ಸಮಸ್ಯೆಗಳು ಹೇಗಿದ್ದಾವೋ ಹಾಗೇ ಇದ್ದಾವೆ, ಒಟ್ಟಾರೆಯಾಗಿ ಹೇಗೆಗೋ ಜೀವನ ನಡೆಸ್ತಾ ನಾನು ಇಷ್ಟು ದೂರ ಬಂದಿದ್ದೀನಿ ಅಂಥೇಳಿ ಆ ಸ್ನೇಹಿತನ ಹತ್ರ ಹೇಳ್ತಾನೆ. ಆಗ ಆ ಸ್ನೇಹಿತ ಏನಂತ ಹೇಳ್ತಾನೆ ಅಂದರೆ, ಬಾಬಾರವರ ಪೂಜೆ ಮಾಡೋದನ್ನು ನಿಲ್ಲಿಸು, ಕೃಷ್ಣನನ್ನು ಪೂಜೆ ಮಾಡಲಿಕ್ಕೆ ಶುರು ಮಾಡ್ಕೋ, ಕೃಷ್ಣ ಕೂಡ ಜಗದೋದ್ಧಾರಕ, ಎಲ್ಲವನ್ನ ಕೊಡ್ತಾನೆ, ಇದರಿಂದ ನಿನ್ನ ಜೀವನದಲ್ಲಿ ಬದಲಾವಣೆ ಖಂಡಿತ ಆಗತ್ತೆ ನೋಡು ಅಂತ ಹೇಳಿ ಆ ಸ್ನೇಹಿತ ಹೇಳ್ತಾನೆ.
ಆಗ ಆ ಸ್ನೇಹಿತ ಹೇಳಿದ ಮಾತನ್ನು ಕೇಳ್ತಾನೆ, ಮತ್ತೆ ಪೇಟೆಗೆ ಹೋಗ್ತಾನೆ. ಕೃಷ್ಣನ ಒಂದು ಸುಂದರವಾದ ಮೂರ್ತಿಯನ್ನು ತಗೊಂಡು ಮನೆಗೆ ಹೋಗ್ತಾನೆ. ಬಾಬಾರವರನ್ನು ಇಟ್ಟ ಜಾಗದಲ್ಲಿ ಕೃಷ್ಣನ ಮೂರ್ತಿಯನ್ನು ಇಡ್ತಾನೆ. ಬಾಬಾರವರ ಮೂರ್ತಿಯನ್ನು ತಗೊಂಡು ಹೋಗಿ ಅವ್ರ ಮನೇಲಿ ಏನು ಅಡುಗೆ ಮನೆ ಇರುತ್ತಲ್ಲ, ಆ ಅಡುಗೆ ಮನೆಯ ಹತ್ರ ಹೊಗೆ ಹೋಗೋಕ್ಕೆ ಅಂತ ಒಂದು ಜಾಗ ಬಿಟ್ಟಿರ್ತಾರಲ್ಲ, ಅಡುಗೆ ಮಾಡಬೇಕಾದ್ರೆ ಒಲೆಯಲ್ಲಿ ಅಡುಗೆ ಮಾಡಬೇಕಾದ್ರೆ ಹೊಗೆ ಹೋಗಲಿಕ್ಕೆ ಅಂತ ಒಂದು ಜಾಗ ಬಿಟ್ಟಿರ್ತಾರಲ್ಲ, ಆ ಜಾಗದ ಪಕ್ಕದಲ್ಲಿ ಒಂದು ಶೆಲ್ಫ್ ಇರುತ್ತೆ, ಅದ್ರ ಮೇಲೆ ಬಾಬಾರವ್ರನ್ನ ಇಟ್ಬಿಡ್ತಾನೆ. ಹಾಗೆ ದಿನನಿತ್ಯ ಕೃಷ್ಣನನ್ನು ಪೂಜಿಸ್ಲಿಕ್ಕೆ ಶುರು ಮಾಡ್ತಾನೆ. 1 ತಿಂಗಳಾಗತ್ತೆ, 2 ತಿಂಗಳಾಗತ್ತೆ, 3 ತಿಂಗಳಾಗತ್ತೆ, 6 ತಿಂಗಳಾಗತ್ತೆ, 8 ತಿಂಗಳಾಗತ್ತೆ. ಆದರೂ ಕೂಡ ಏನೂ ಬದಲಾವಣೆ ಆಗೋದಿಲ್ಲ. ದಿನನಿತ್ಯ ಎದ್ದೇಳ್ತಾನೆ, ಪೂಜಿಸ್ತಾನೆ, ಪ್ರಾರ್ಥಿಸ್ತಾನೆ, ಆದರೂ ಕೂಡ ಯಾವುದೇ ರೀತಿ ಅವನ ಜೀವನದಲ್ಲಿ ಬದಲಾವಣೆನೇ ಆಗೋದಿಲ್ಲ. ಇದರಿಂದ ಅವನು ಇನ್ನೂ ಹೆಚ್ಚಿನ ಚಿಂತೆಗೆ ಒಳಗಾಗ್ಬಿಡ್ತಾನೆ. ಹೀಗೆ ಅವನು, ನಾನು ಮೊದಲು ಬಾಬಾರವರನ್ನ ಪೂಜೆ ಮಾಡ್ತಾಯಿದ್ದೆ, ಬಾಬಾರವರನ್ನ ತೆಗೆದಿಟ್ಟು ಈಗ ಕೃಷ್ಣನನ್ನು ಪೂಜೆ ಮಾಡ್ತಾಯಿದ್ದೀನಿ, ಆದರೂ ಕೂಡ ಯಾವುದೇ ರೀತಿ ಫಲ ಸಿಗಲಿಲ್ಲ. ಅಯ್ಯೋ, ಬಾಬಾರವರ ಮೂರ್ತಿಯನ್ನು ನಾನು ಹೊಗೆ ಹೋಗುವಂಥ ಜಾಗದಲ್ಲಿ ಇಟ್ಬಿಟ್ಟಿದ್ದೀನಲ್ಲ, ಬಾಬಾರವರಿಗೆ ದಿನನಿತ್ಯ ಹೊಗೆಯಿಂದ ಏನಾದರೂ ತೊಂದರೆ ಆಗ್ತಾ ಇದೆಯೇನೋ ಅಂತ ಹೇಳಿ ಅವನಿಗೆ ಇದ್ದಕ್ಕಿದ್ದ ಹಾಗೆ ಮನಸ್ಸಿಗೆ ಬಂದ್ಬಿಡುತ್ತೆ. ತಕ್ಷಣವೇ ಅಡುಗೆ ಮನೆಗೆ ಹೋಗ್ತಾನೆ, ಬಾಬಾರವರ ಮೂರ್ತಿ ಇಟ್ಟ ಜಾಗವನ್ನು ನೋಡ್ತಾನೆ. ದಿನನಿತ್ಯ ಅಡುಗೆ ಮಾಡ್ತಾ ಇರೋ ಹೊಗೆ ಅದೇ ಜಾಗಕ್ಕೆ ಹೋಗ್ತಾ ಇರುತ್ತೆ. ಇವನಿಗೆ ತುಂಬ ಅಂದರೆ ತುಂಬ ಬೇಜಾರಾಗ್ಬಿಡುತ್ತೆ. ಛೇ, ನಾನು ಎಂಥ ಕೆಲಸ ಮಾಡಿದೆ, ಇಲ್ಲಿ ತಂದೆ ಬಾಬಾರವ್ರನ್ನ ಇಟ್ಬಿಟ್ಟಿದ್ದೀನಲ್ಲ, ದಿನನಿತ್ಯ ಈ ಹೊಗೆಯಿಂದ ಎಷ್ಟು ತೊಂದರೆ ಆತೋ ಏನೋ ಬಾಬಾರವರಿಗೆ, ಉಸಿರಾಡೋಕ್ಕೂ ಆಗ್ತಾ ಇತ್ತೋ ಇಲ್ಲೋ, ಎಂತಹ ಕಷ್ಟ ಕೊಟ್ಬಿಟ್ಟೆ ಬಾಬಾನಿಗೆ ಅಂತೇಳಿ ಅವನ ಮನಸ್ಸಿಗೆ ಅನ್ಸುತ್ತೆ. ತಕ್ಷಣ ಏನು ಮಾಡ್ತಾನೆ ಅಂದರೆ, ಆ ಮೂರ್ತಿಯನ್ನು ಒಂದು ಬಟ್ಟೆಯಿಂದ ಸುತ್ತಿ ಎತ್ತಿಟ್ಬಿಡೋಣ ಅಂತೇಳಿ ಅವನಿಗೆ ಅನ್ಸುತ್ತೆ. ತಕ್ಷಣ ಒಂದು ಚೇರ್ ಹಾಕ್ಕೊಳ್ತಾನೆ, ಮೇಲೆ ಹತ್ತುತ್ತಾನೆ. ಆ ಶೆಲ್ಫಿಂದ ಆ ಮೂರ್ತಿಯನ್ನು ತೆಗೆದು ಕೆಳಗಿಟ್ಕೊಂಡು ಒಂದು ಬಟ್ಟೆಯನ್ನು ಸುತ್ತಕ್ಕೆ ಅಂತೇಳಿ ಶುರು ಮಾಡ್ತಾನೆ. ತಕ್ಷಣ ಬಾಬಾ ಅವರು ಅವನ ಕೈಯನ್ನು ಗಟ್ಟಿಯಾಗಿ ಹಿಡ್ಕೊಂಡ್ಬಿಡ್ತಾರೆ. ಇದನ್ನು ನೋಡಿ ಅವನು ಗಾಬರಿ ಆಗ್ಬಿಡ್ತಾನೆ, ಹೆದರಿಕೆ ಆಗ್ಬಿಡುತ್ತೆ ಅವನಿಗೆ, ಭಯಪಟ್ಟು ನಡ್ಗ್ಲಿಕ್ಕೆ ಶುರು ಆಗ್ತಾನೆ. ಅವನು ಧೈರ್ಯ ಮಾಡಿ ಮತ್ತೆ ಕೇಳ್ತಾನೆ, ಬಾ, ನಾನು ನಿಮ್ಮಲ್ಲಿ ಶರಣಾಗಿ 1 ವರ್ಷಗಳ ಕಾಲ ನಾನು ನಿಮ್ಮನ್ನು ಪೂಜಿಸಿದೆ, ಆದರೆ ನೀವು ಅವಾಗ ಯಾವಾಗಲೂ ನನಗೆ ಈ ರೀತಿ ಕಾಣಿಸ್ಕೊಳ್ಳೇ ಇಲ್ಲ, ಒಂದು ದಿನಾನೂ ನೀವು ಪ್ರತ್ಯಕ್ಷನೂ ಆಗಲಿಲ್ಲ, ಒಂದು ದಿನಾನೂ ನೀವು ಇರುವ ಅನುಭೂತಿಯನ್ನು ಕೊಡಲಿಲ್ಲ, ನನ್ನ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡಲಿಲ್ಲ, ನನಗೆ ಕಾಣಿಸ್ಲೂ ಇಲ್ಲ, ಈಗ ಹೇಗೆ ಬಂದ್ರಿ ಅಂತ ಹೇಳಿ ಭಯ ಪಟ್ಕೊಳ್ತಾನೆ ಕೇಳ್ತಾನೆ. ಆಗ ಬಾಬಾ ಹೇಳ್ತಾರೆ, ನೀನು ಕೂಡ ಈ ಕ್ಷಣವೇ ತಾನೇ ನಾನಿದ್ದೀನಿ ಅಂತ ಹೇಳಿ ನಂಬಿದ್ದು, ಈ ಕ್ಷಣವೇ ತಾನೇ ನಾನಿದ್ದೀನಿ ಅನ್ನೋ ಭಾವ ಹೊಂದಿದ್ದು ನೀನು, ಅದಕ್ಕೆ ತಾನೇ ನಾನು ನಿನಗೆ ನಾನಿರುವ ಅನುಭವವನ್ನು ಈ ಕ್ಷಣವೇ ಮಾಡಿಸಿತ್ತು. ಇಷ್ಟು ದಿನ ಕೇವಲ ನಿನ್ನ ಕಷ್ಟಗಳ ಪರಿಹಾರಕ್ಕಾಗಿ ಒಂದು ಮೂರ್ತಿ ರೂಪದಲ್ಲಿ ನನ್ನನ್ನು ಆರಾಧನೆ ಮಾಡ್ತಿದ್ದೆ ಅಷ್ಟೇ. ನಿನ್ನ ಸ್ನೇಹಿತ ಹೇಳ್ದ ಸಮಸ್ಯೆಗಳಿಗೆಲ್ಲ ಪರಿಹಾರ ಸಿಗುತ್ತೆ, ಬಾಬಾರವರ ಮೂರ್ತಿಯನ್ನು ತಗೊಂಡೋಗಿ ಪೂಜೆ ಮಾಡು ಅಂತ ಹೇಳ್ದ, ಅದಕ್ಕೋಸ್ಕರ ನೀನು ಮಾಡ್ತಾ ಇದ್ದೆ ಅಷ್ಟೇ. ನಾನಿದ್ದೀನಿ ಅನ್ನೋ ನಂಬಿಕೆಯಿಂದ ನೀನು ಯಾವಾಗಲೂ ಮಾಡಲೇ ಇಲ್ಲ, ನಾನಿರುವ ನಂಬಿಕೆಯ ಭಾವವನ್ನು ಕೂಡ ನೀನು ಯಾವಾಗಲೂ ನಿನ್ನಲ್ಲಿ ಹೊಂದೇ ಇರಲಿಲ್ಲ. ನೀನು ಈ ಕ್ಷಣ ಬಾಬಾರವರಿಗೆ ನಾವು ಒಲೆ ಒರೆಸೋದ್ರಿಂದ ಏನಾದರೂ ಹೊಗೆ ಹೋಗಿ ದಿನನಿತ್ಯ ಕಷ್ಟ ಆಗ್ತಾ ಇದೆಯಾ ಅಂತೇಳಿ ನಿನಗೆ ಅನ್ನಿಸ್ತು ಅಂದರೆ ನಾನಿದ್ದೀನಿ ಅನ್ನೋ ಭಾವ ಈ ಕ್ಷಣ ನಿನಗೆ ಮೂಡ್ತು. ಅದಕ್ಕೆ ತಾನೇ ಮರಳಿ ಆ ಅನುಭವವನ್ನು ನಾನು ನಿನಗೆ ಕೊಟ್ಟಿದ್ದು, ನಾನಿದ್ದೀನಿ ಅಂತ ಹೇಳಿ. ಇಷ್ಟು ದಿನ ನಾನು ನಿನಗೆ ಒಂದು ಮೂರ್ತಿ ಅಷ್ಟೇ ಆಗಿದ್ದೆ, ಇವತ್ತು ನನಗೂ ಕೂಡ ಜೀವ ಇದೆ ಅಂತ ಹೇಳಿ ನಿನಗನ್ನಿಸ್ತು. ನೀನು ಉರಿಸುತ್ತಿರುವ ಒಲೆಯ ಹೊಗೆಯಿಂದ ನನಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ನಿನಗನ್ನಿಸ್ತಾ ಇದೆ ಅಂದರೆ ನಾನಿರುವ ಭಾವ ನಿನ್ನಲ್ಲಿ ವ್ಯಕ್ತವಾಯ್ತೀಗ. ನನಗೆ ಆ ಹೊಗೆಯಿಂದ ಏನಾದರೂ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ನಿನಗೆ ಅನಿಸಿದೆ ಅಂದರೆ ನಾನಿದ್ದೀನಿ ಅನ್ನೋ ಭಾವ ನಿನ್ನಲ್ಲಿ ಉತ್ಪತ್ತಿ ಆಯ್ತು ಈಗ. ಅದಕ್ಕೆ ತಾನೇ ನನಗೇನಾದರೂ ತೊಂದರೆ ಆಗತ್ತೆ ಅಂತ ಹೇಳಿ ನನಗೆ ಈ ಬಟ್ಟೆಯನ್ನು ಸುತ್ತಲಿಕ್ಕೆ ನೀನು ಬಂದಿದ್ದು. ನಾನಿರುವ ವಿಶ್ವಾಸ ನಿನ್ನಲ್ಲಿ ಈಗ ಮೂಡಿದೆ ಅಂದರೆ ಆ ಕ್ಷಣವೇ ನಾನಿರುವ ಅನುಭೂತಿಯನ್ನು ನಾನು ನಿನಗೆ ಕೊಡಲೇಬೇಕಲ್ಲ, ಅದಕ್ಕೆ ನಾನು ಕೂಡ ಈಗಲೇ ನಿನಗೆ ದರ್ಶನ ಕೊಟ್ಟೆ ಅಂತ ಹೇಳಿ ಬಾಬಾರವರು ಹೇಳ್ತಾರಂತೆ ಸ್ನೇಹಿತರೆ. ಸ್ನೇಹಿತರೆ, ಈ ಕತೆ ಸಣ್ಣದಿರಬಹುದು, ಆದರೆ ಇದು ಕೊಡುವ ಕಲಿಕೆ ಮಾತ್ರ ಬಹಳ ಅಗಾಧವಾದದ್ದು. ಅದಕ್ಕೆ ಸ್ನೇಹಿತರೆ ಹೇಳೋದು, ನಮ್ಮ ಭಾವ ಶುದ್ಧವಾಗಿರಬೇಕು, ನಮ್ಮ ಹೃದಯದಿಂದ ಮನಸ್ಸಿನಿಂದ ಅದು ಹೊರಹೊಮ್ಮಬೇಕು. ನಿಷ್ಕಲ್ಮಶ ಭಾವದ ಭಕ್ತಿಯಿಂದ ನಾವು ಬಾಬಾರವರನ್ನು ನಂಬಿ ನಡೀತಿದ್ದೀವಿ ಅಂದರೆ ಸ್ನೇಹಿತರೆ, ನೀವು ಯಾವುದೇ ದೇವರ ಆಯ್ಕೆಯನ್ನು ಮಾಡಿಕೊಂಡು ಪೂಜಿಸ್ರಿ. ನಮ್ಮ ಜೀವನದಲ್ಲಿ ಒಂದು ಗುರುವಿನ ಅವಶ್ಯಕತೆ ಖಂಡಿತವಾಗಿರುತ್ತೆ. ಆ ಗುರುವೇ ನಮಗೆ ಸನ್ಮಾರ್ಗದಲ್ಲಿ ನಡೆಸಲಿಕ್ಕೆ ಸಾಧ್ಯ. ಹಾಗಾಗಿ ತಾನೇ ಕೃಷ್ಣ, ರಾಮ ಎಲ್ಲರೂ ದೇವರಾಗಿದ್ದು ಕೂಡ ಗುರುಗಳ ಆಯ್ಕೆಯನ್ನು ಮಾಡಿಕೊಂಡಿದ್ದು, ಗುರುವಿನ ಮಹತ್ವವನ್ನು ಈ ಜಗತ್ತಿಗೆ ಸಾರಿದ್ದು. ಅಂದರೆ ನಾವು ಯಾವ ಮೂರ್ತಿಯನ್ನೇ ಆಗಲಿ ತಂದು ಪೂಜಿಸ್ತಾ ಇದ್ದೀವಿ ಅಂದರೆ ಅದನ್ನು ಕೇವಲ ಒಂದು ಮೂರ್ತಿಯನ್ನಾಗಿ ಪೂಜಿಸದೆ ಅದರಲ್ಲಿ ಭಗವಂತ ನೆಲೆಯಾಗಿದ್ದಾನೆ ಅನ್ನೋ ವಿಶ್ವಾಸದಿಂದ ನಾವು ಪೂಜಿಸಬೇಕು. ದೃಢವಾದ ನಂಬಿಕೆಯ ಭಾವದಿಂದ ನಾವು ಪೂಜಿಸಬೇಕು. ಆಗ ಮಾತ್ರ ನಾವು ಮಾಡುವ ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಸೇವೆ ಆಗಿರ್ಬೋದು ಅವರಿಗೆ ಸಲ್ಲತ್ತೆ ಸ್ನೇಹಿತರೆ. ಬಾಬಾ ಸದಾ ಹೇಳ್ತಾ ಇದ್ರು, ಈ ಪ್ರಕೃತಿಯನ್ನ ಪೂಜಿಸು, ನಿಸ್ಸಹಾಯಕರ ಸೇವೆ ಮಾಡು, ಹಸಿದವರಿಗೆ ಊಟ ಕೊಡು, ನಿಸ್ಸಹಾಯಕರಿಗೆ ಬಟ್ಟೆ ಕೊಡು, ನಿನ್ನ ಕೈಲಾದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಸಹಾಯವನ್ನು ಮಾಡು. ಹಾಗೆ ನಿನ್ನ ಕಷ್ಟ ದುಃಖ ಸಮಸ್ಯೆಗಳನ್ನೆಲ್ಲ ನನ್ನ ಪಾದಗಳಲ್ಲಿಟ್ಟು ಶರಣಾಗು, ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಿನ್ನ ಕೆಲಸ ನೀನು ಮಾಡು. ಅದಕ್ಕೆ ಯಾವ ರೀತಿ ಫಲಗಳನ್ನು ಕೊಡಬೇಕೋ ಅದೇ ರೀತಿಯ ಫಲಗಳನ್ನು ನಾನು ಕೊಡ್ತೀನಿ ಅಂತಲೇ ಬಾಬಾರವರು ಹೇಳಿದ್ದು ಸ್ನೇಹಿತರೆ. ಅದಕ್ಕಾಗಿ ಬಾಬಾರವರನ್ನು ಕೇವಲ ಒಂದು ಮೂರ್ತಿ ಅಂತ ಹೇಳಿ ತಿಳಿದು ಪೂಜಿಸಿದಾಗ ಭಾವವೇ ಇರೋದಿಲ್ಲ. ಹಾಗೆ ದೇವರೇ ಇಲ್ಲ, ನಾನೇ ಎಲ್ಲ, ನನ್ನಿಂದಲೇ ಎಲ್ಲ ಅನ್ನೋ ಅಹಂಕಾರದಿಂದ ವರ್ತಿಸಿ ಮನುಷ್ಯತ್ವವನ್ನು ತೊರೆದು ಮಾನವೀಯತೆಯ ಗುಣಗಳನ್ನು ಮರೆತು ಕೇವಲ ನಮ್ಮ ಕಷ್ಟಗಳನ್ನು ಬಗೆಹರಿಸ್ಕೊಳ್ಳಿಕ್ಕೋಸ್ಕರನೇ ನಾವು ಭಗವಂತನನ್ನು ಪೂಜಿಸಿದಾಗ ಅವನಿಂದ ನಮಗೆ ಯಾವುದೇ ರೀತಿ ಸಹಾಯನೂ ಸಿಗೋದಿಲ್ಲ, ಅವನಿರುವ ಅನುಭವ ಅನುಭೂತಿಗಳು ಕೂಡ ನಮಗಾಗೋದಿಲ್ಲ. ಹಾಗೆ ನನ್ನ ಹಣೆ ಬರಹದಲ್ಲಿ ಇದ್ದಿದ್ದೇ ಆಗತ್ತೆ, ವಿಧಿ ನಿಯಮವನ್ನು ಮೀರಿ ಯಾರಿಗೂ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಕೂಡ ಅಸತ್ಯವಾದ ಮಾತೆ ಸ್ನೇಹಿತರೆ. ಈ ವಿಧಿ ಬರಹವನ್ನು ಅಳಿಸೋಕ್ಕಾಗಲ್ಲ ಅನ್ನೋದು ಎಷ್ಟು ಸತ್ಯನೋ ಅಷ್ಟೇ ಸತ್ಯ ಭಗವಂತನ ಕೃಪೆ ಇದ್ದರೆ ಆ ವಿಧಿ ಬರಹವನ್ನು ಕೂಡ ಬದಲಾಯಿಸಬಹುದು ಅನ್ನೋದು ಕೂಡ ಉದಾಹರಣೆಯಾಗಿ ಎಷ್ಟೋ ಕತೆಗಳಿದಾವಲ್ವ ಸ್ನೇಹಿತರೆ.
ಮನುಷ್ಯರು ನಮಗೆ ಅದರ ಅನುಭವ ಆಗಲ್ಲ. ಆದರೆ ನಾವು ಶುದ್ಧವಾದ ಪ್ರಾರ್ಥನೆಯೊಂದಿಗೆ ಭಗವಂತನ ಸೇವೆ ಮಾಡಿದರೆ, ನಿಷ್ಕಲ್ಮಶ ಭಾವದೊಂದಿಗೆ ಅವನನ್ನು ಪೂಜಿಸಿದರೆ, ಅವನ ಸಂಪರ್ಕವನ್ನು ನಾವು ಇಟ್ಕೊಂಡಾಗ ಏನಾಗುತ್ತೆ ಅಂದರೆ ಅವನಲ್ಲಿ ನಮ್ಮನ್ನು ನಾವು ಬೆಸೆದುಕೊಂಡು ಅವನ ಜೊತೆ ನಮ್ಮ ಪಯಣವನ್ನು ಶುರು ಮಾಡಿದಾಗ ನಮಗೆ ಏನೋ ಕೆಟ್ಟದಾಗೋದಿದೆ ಅಂದಾಗಲೂ ಕೂಡ ಆ ಭಗವಂತ ನಮ್ಮ ರಕ್ಷಣೆಗೆ ಮಧ್ಯೆ ಬಂದು ನಿಲ್ತಾರೆ ಸ್ನೇಹಿತರೆ, ರಕ್ಷಣೆಗೆ ಮುಂದೆ ಬಂದು ನಿಲ್ತಾರೆ ಸ್ನೇಹಿತರೆ. ಗುರುವೇ ಅರಿವು, ಅರಿವೇ ದೇವರು. ಹಾಗಾಗಿ ನಮ್ಮಲ್ಲಿರುವ ಶುದ್ಧತೆಯ ಭಾವವನ್ನು ಜಾಗೃತಗೊಳಿಸ್ಕೊಳ್ಬೇಕು. ಬಾಬಾರವರಲ್ಲಿ ಪೂರ್ಣ ವಿಶ್ವಾಸವಿಟ್ಟು ಪೂಜಿಸಿ, ಅರಿವು ಸಿಗುತ್ತೆ, ಗುರುವಿನ ಮಾರ್ಗದರ್ಶನವೂ ಸಿಗುತ್ತೆ, ರಕ್ಷಣೆಯೂ ಸಿಗುತ್ತೆ, ಹಂತ ಹಂತವಾಗಿ ಸಹಾಯವೂ ಸಿಗುತ್ತೆ, ಗೆಲುವು ಸಿಗುತ್ತೆ, ಭಗವಂತನ ಸಾಕ್ಷಾತ್ಕಾರದ ರೂಪವೂ ಗೋಚರಿಸುತ್ತೆ. ಬಾಬಾರವರನ್ನು ನಂಬಿ ಪೂಜಿಸಿ ಅವರ ಜೊತೆ ನಮ್ಮ ಪಯಣವನ್ನು ಶುರು ಮಾಡಿದರೆ ಆ ಗುರುವೇ ನಮ್ಮ ಕೈ ಹಿಡಿದು ನಾವು ಇಚ್ಛಿಸುವ ಬದುಕಿನ ದಡವನ್ನು ಸೇರಿಸುವುದರ ಜೊತೆಗೆ ನಮ್ಮ ಹೃದಯದಲ್ಲೇ ಶಾಶ್ವತವಾಗಿ ವಾಸವಾಗಿರ್ತಾರೆ ಸ್ನೇಹಿತರೆ. ಈ ಮಾಹಿತಿ ಹಾಗೂ ಕತೆ ಇಷ್ಟ ಆಗಿದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ.
ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಅವರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬಾಬಾರವರ ಸಂದೇಶಗಳನ್ನು ಕೇಳ್ತಾ ಕೇಳ್ತಾ ನಮ್ಮ ಬದುಕನ್ನು ಬದಲಾಯಿಸಿಕೊಂಡು ಒಳ್ಳೆಯ ಕರ್ಮಗಳನ್ನು ವೃದ್ಧಿಸಿಕೊಂಡು ಈ ಸಾಯಿ ಕುಟುಂಬದಲ್ಲಿ ಎಲ್ಲರೂ ಸಾಗೋಣ ಸ್ನೇಹಿತರೆ. ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.